ಮಾಮೂಲಿ ಗಾಡಿ ಹೋಗ್ತಾ ಇದೆ ಅಂತ ಜನ ಅನ್ಕೊಂಡಿದ್ದಾರೆ, ಯಾರಿಗೂ ಗೊತ್ತಿಲ್ಲ ಅದರಲ್ಲಿ ನಮ್ಮ ಪುನೀತ್ ರಾಜಕುಮಾರ್ ಸರ್ ಇದ್ದಾರೆ ಅಂತ ಗೊತ್ತಿಲ್ಲ.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ.
ನಾನು ಫಸ್ಟು ನೆನೆಸ್ಕೊಳ್ಳೋದು ಅಂಬರೀಷನ ಕೊಟ್ಟಿರೋ ಭಿಕ್ಷೆ, ನಾನೊಬ್ಳು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋಕೆ.
ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ.
11 ಗಂಟೆ ಕರ್ಕೊಂಬಂದ ರಾತ್ರಿ ಇದೇ ಜಾಗದಲ್ಲಿ ಮೂಲೆಯಲ್ಲಿ ಮಲ್ಕೋತಾನೆ, ಮಾರನೇ ದಿನ 11:45 ಸತ್ತೋಯ್ತಾನೆ.
ಆಶ್ರಮ ಉದ್ಘಾಟನೆ ಅಂತ ಬಂದಾಗ ಅಥವಾ ಇಂಥದ್ದೇನೋ ಮಾಡಬೇಕು ಅಂತ ಸಡನ್ನಾಗಿ ಹೊರಟ್ರಿ, ಏನಾಯಿತು, ಯಾಕೆ?
ಇಷ್ಟೇ ಜೀವನ ಅಂತ ಅವತ್ತು ಗೊತ್ತಾಗೋಯ್ತು ನನಗೆ.
ಆಗ ಆಶ್ರಮದ ಯೋಚನೆ.
ಜಯರಾಜ್ ನಾಯ್ಡು ಅಣ್ಣ ಅವ್ರ ಹತ್ರಕ್ಕೆ ಹೋದೆ. ಅಣ್ಣ, ನಾನು ಈ ಥರ ಒಂದು ಆಶ್ರಮ ಮಾಡಬೇಕು ಅಂದೆ. ಮೋ ಹೋಗಮ್ಮ ಮನೆಗೆ. ಅಲ್ಲಿ ಸ್ಟಾರ್ಟ್ ಆಗುತ್ತೆ ನನ್ನ ಹಣೆ ಬರ. ತಕ್ಷಣ ಭಯ ಪಟ್ಕೊಂಡು ಮತ್ತೆ ಹಣ ತೊಗೊಬರ್ತೀವಿ, ಹಣ ತೊಗೊಬಂದು ಇಲ್ಲಿ ಮಲಗಿಸ್ಕೊಳ್ತೀವಿ. ಅದಾದಮೇಲೆ ಅಂಬರೀಷಣ್ಣಂದು ಮುಗಿಯುತ್ತೆ. ಅಂಬರೀಷಣ್ಣಂದೆಲ್ಲ ಆಯಿತು. 3 ದಿನದ್ದು ಇದು ಹಾಲು ತುಪ್ಪ ಅದೆಲ್ಲ ಆಗುತ್ತೆ, ಎಲ್ಲ ಆಗುತ್ತೆ. ಇಲ್ಲಿಂದ ಏರ್ಪೋರ್ಟಿಗೆ ತೊಗೊಂಡೋಗ್ತೀನಿ ನಾನು. ಚಿತೆನ ಭಸ್ಮನ ಒಂದು ಕಡೆ ಇಟ್ಟಿರ್ತೀವಿ. ಏರ್ಪೋರ್ಟ್ಗೆ ಕಾಶಿಗೆ ತೊಗೊಂಡೋಗ್ತಾರೆ ಅದನ್ನು. ನಮ್ಮ ರಾಕ್ಲೈನ್ ಸರ್ ಅವರ ಧರ್ಮಪತ್ನಿ, ಅವ್ರ ಮನೆಯವರು, ಅವ್ರ ಮಗ ರಾಜೇಂದ್ರ ಸಿಂಗ್ ಬಾಬು, ನಮ್ಮ ದೊಡ್ಡಣ್ಣ, ಈ 4 ಜನ ಹೋಗ್ತಾರೆ. ನಾನು ಇಲ್ಲಿ 1 ಗಂಟೆಗೆ ಬಿಟ್ಟು 2:30ಗೆ ಏರ್ಪೋರ್ಟಿಗೆ ತೊಗೊಂಡೋಗಿ ಅದನ್ನು ಬಾಕ್ಸ್ ಮಾಡಿ ತೊಗೊಂಡ್ಬಿಟ್ಟು ಕೊಡ್ತೀನಿ. ಪುಣ್ಯ ಅವೆಲ್ಲ, ಅವ್ರ ಕೆಲಸಗಳು ನಾವು ಮಾಡಿದ್ದೀವಲ್ಲ, ಪುಣ್ಯ ಮಾಡಿದ್ದೀವಿ ಅವ್ರದ್ದೆಲ್ಲ. ಎಲ್ಲರಿಗೂ ಸಿಗಲ್ಲ ಈ ಅವಕಾಶ. ಅದಕ್ಕೆ ನಾನು ಇವತ್ತೇನಾದರೂ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂದರೆ ದೊಡ್ಡಣ್ಣ, ನಮ್ಮ ರಾಕ್ಲೈನ್ ಸಾರು, ನಮ್ಮ ಸುಮಲತಾ ಮೇಡಮ್ಗೆ ಧನ್ಯವಾದಗಳನ್ನ ತಿಳಿಸ್ಬೇಕು ಇವತ್ತು ನಾನು.
ನೋಡಿ, ನಿಮ್ಮ ದೊಡ್ಡತನ, ಉಪಕಾರ ಸ್ಮರಣೆ ಇದೆಯಲ್ಲ, ದೇವರನ್ನು ಮರೆತರೂ ನಿಮ್ಮನ್ನು ಎತ್ತರಕ್ಕೆ ತರಲಿಕ್ಕೆ ಉಪಕಾರ ಮಾಡಿದ ಜನರನ್ನು ಸ್ಮರಣೆ ಮಾಡೋದಿದೆಯಾ, ದೇವ್ರ ಪೂಜೆಗಿಂತ ಬೇರೆ ಏನೂ ಅಲ್ಲ ಅಂತ.
ನಾನು ಫಸ್ಟು ನೆನೆಸ್ಕೊಳ್ಳೋದು ಅಂಬರೀಷನ ಕೊಟ್ಟಿರೋ ಭಿಕ್ಷೆ, ನಾನೊಬ್ಳು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋಕ್ಕೆ. ಎರಡನೇದು ಪುನೀತ್ ರಾಜ್ಕುಮಾರ್ ಸರ್.
ಈ ಅವತ್ತೇನಾಯಿತು? ಅವತ್ತು ನಿಮಗದು ಏನು ನಡೀತಿತ್ತು ನಿಮ್ಮ ಜೀವನದಲ್ಲಿ, ಅಥವಾ ಇದು ಹೇಗೆ ಗೊತ್ತಾಯಿತು ಪುನೀತ್ ಅವ್ರದ್ದು? ಇದಕ್ಕಿಂತ ಇನ್ನೂ ಆಘಾತ ಅದು.
ಹೌದು, ಅವತ್ತು ನಾನು ಇಂಡಸ್ಟ್ರಿಯಲ್ಲಿದ್ದೆ. ಅವತ್ತು ನನ್ನ ಸೊಸೆಗೆ ಅವತ್ತು last exam, B.Ed last exam ಬರೆದ್ಬಿಟ್ಟು ಬರ್ತಾಯಿದ್ರು. ರೋಡಲ್ಲಿದ್ದೆ ನಾನು, ನಾಗರಬಾವಿಲಿದ್ದೆ ಅವತ್ತು. ನಾಗರಬಾವಿಲಿದ್ದೆ, ನ್ಯೂಸ್ ಬರುತ್ತೆ ಹಿಂಗೆ ಹಿಂಗೆ ಅಂತೇಳಿ. ನ್ಯೂಸ್ ಬಂದಾಗ ಶಾಕ್, ಇನ್ನೂ ನಮ್ಮ ಪರಿಸ್ಥಿತಿಯಲ್ಲಿಲ್ಲ.
ಅವ್ರ ಜೊತೆ ಕೊನೆ ಸಿನಿಮಾ ಯಾವುದು?
ಹುಡುಗರು ಫಸ್ಟು ರಾಮು, ಹುಡುಗರು ಹಣ ಬಾಂಡ್, ಪರಮಾತ್ಮ, ನಿನ್ನಿಂದಲೇ.
ಹ್ಞೂ ಹ್ಞೂ ರಾಜ್ಕುಮಾರಲ್ಲಿ ಮಾಡಿದ್ರ ನೀವು?
ಇಲ್ಲ, ರಾಜ್ಕುಮಾರ ಮಾಡಲಿಲ್ಲ ನಾನು.
ಮಾಡಲಿಲ್ಲ.
ಅಷ್ಟು ಸಿನಿಮಾ ನಾನು ಮಾಡಿದ್ದೆ. ಇನ್ನೊಂದೆರಡು ಸಿನಿಮಾ ಹೇಳ್ತೀನಿ ನಾನು.
ಓಕೆ ಓಕೆ.
ಆಮೇಲೆ ಅದು ಅಷ್ಟು ಸಿನಿಮಾಗಳು ಅವ್ರು ಮಾಡಿದ್ದೆ. ನಮಗೆಲ್ಲೂ ನಂಬಕ್ಕಾಗಲಿ, ಯಾಕಂದರೆ ಕಲಾವಿದರ ಸಂಘಕ್ಕೆಲ್ಲ ಬರ್ತಿದ್ರಲ್ಲ ಅವರು, ಯಾವುದೇ ಪ್ರೋಗ್ರಾಮ್ ಆದರೂ ಅಲ್ಲಿಗೆ ಬರ್ತಾರೆ.
ಮತ್ತು ಆರೋಗ್ಯವಾಗಿ
ಆಡಿಯೋ ಲಾಂಚ್, ಪ್ರೆಸ್ ಮೀಟು, ನಮ್ಮ ತುಂಬ ಜನ ಕಲಾವಿದರು ನಾವಲ್ಲಿ ಸೇರ್ತಿದ್ವಿ. ಶಾಕ್ ಒಂದ್ಸಲ ನನ್ನ ಸೊಸೆ ಫಸ್ಟ್ ಫೋನ್ ಮಾಡ್ತಾರೆ ನನಗೆ, ಅತ್ತೆ ಈ ಥರ ಅಂತೆ, ಏನಮ್ಮ ನೀನು ಹಿಂಗಂತಿದ್ಯಾ ಅಂತ. ಇಲ್ಲ ಅತ್ತೆ ಒಂದ್ಸಲ ನಿಮ್ಗೆ ಲಿಂಕ್ ಕಳಿಸ್ತೀನಿ ನೋಡಿ. ತಕ್ಷಣ ಕಳಿಸೋ ನನಗೂ ಶಾಕು. ಅಷ್ಟೊತ್ತಿಗೆ ಮಾಧ್ಯಮದವ್ರಿಗೆ ನಾನು, ಯಾಕೆ ಗ್ರೂಪ್ ಇತ್ತಲ್ಲ, ಎಲ್ಲ ಒಂದಷ್ಟು ಗ್ರೂಪ್ ಇದೆ ನಂದು ಮಾಧ್ಯಮದೆಲ್ಲ ಒಟ್ಟಿಗೆ, ಇವತ್ತಿಗೂ ಇದೆ ನನ್ನ ಗ್ರೂಪು.
ಹ್ಮ್ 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 ಹ್ಮ್
ನೋಡಿದ್ರೆ ಎಲ್ಲ ಕಡೆ ಬರ್ತಾ ಇದೆ. ತಕ್ಷಣ ಯಾವ ಹಾಸ್ಪಿಟ್ಲು ಅಂದರೆ ಅಲ್ಲಿ ಓಡೋಗ್ತೀನಿ ನಾನು ಇಲ್ಲಿಂದ, ಎಲ್ಲಿ ಇದನ್ನು ಅಲ್ಲಿ ಎದ್ದಿ ಬಿದ್ದು ಓಡೋಗ್ತೀನಿ. ಗಾಡಿ ಎಲ್ಲೆಲ್ಲೋ ಇದೇ ಥರ ಅಂಬರೀಷ್ ಅಣ್ಣಂಗೆ ಹೆಂಗೂ ಹೋದ್ನ ಒಳಗಡೆ ಹೋಗ್ಬೇಕಲ್ಲ, ಒಳಗಡೆ ಎಲ್ಲೋ ಬಿಸಾಕ್ತೀನಿ ಯಾವುದೋ ಮನೆ ಬಾಗಿಲಿಗೆ ಹಾಕ್ಬಿಟ್ಟು ನುಕ್ಕೊಂಡು ನುಕ್ಕೊಂಡು ಹೋಗ್ತೀನಿ ಒಳಗಡೆ. ಬಿಟ್ಟರು ನನ್ನನ್ನು ಸೀದಾ ಬಿಟ್ಟರು, ಎಲ್ಲೂ ನಿಲ್ಲಿಲ್ಲ ಸದ್ಯ.
ಹ್ಮ್ ಹ್ಮ್ ಹ್ಮ್
ಯಾಕೆ ತುಂಬ ಜನ ಎಲ್ಲ ನೋಡಿದ್ರಲ್ಲ ನನ್ನ, ಬಿಟ್ಟರು. ಯಾಕಂದರೆ ಅಂಬರೀಷ್ ಅಣ್ಣನ ಜೊತೆಲಿದ್ದಾಗ ತುಂಬ ಜನ ಡಿಪಾರ್ಟ್ಮೆಂಟ್ ಅವ್ರು ನೋಡಿದರು ನಾನು.
ಹ್ಮ್
ಹೋಗು ಹೋಗು ಕೆಲಸಗಳೆಲ್ಲ ಮಾಡ್ತಾ ಇರ್ತೀನಲ್ವ, ಎಲ್ಲ ನೋಡ್ತಿದ್ರು. ಹೋದೆ ಒಳಗಡೆ ನೋಡಿದ್ರೆ ಎಲ್ಲ ಅಳ್ತಿದ್ದಾರೆ. ಇನ್ನೂ ಆಚೆ ನ್ಯೂಸ್ ಗೊತ್ತಿಲ್ಲ ಸರಿಯಾಗಿ ಇದೆ ಅಂದ್ಕೊಂಡಿದ್ದಾರೆ ಕೆಲವರು.
ಓಕೆ, ಗೊಂದಲ ಇತ್ತು,
ಗೊಂದಲ ಯಾರಿಗೂ ಸರಿಯಾಗಷ್ಟಿಲ್ಲ. ಅಲ್ಲಿ ಅಳ್ತಾ ಇರೋರ್ನ ನೋಡಿರೋರ್ಗೆ ಮಾತ್ರ ಗೊತ್ತಿತ್ತು. ಇನ್ನು ಕೆಲವು ಅಳ್ತಾ ಇರೋದು ನೋಡಿ ಎಲ್ರಿಗೂ ಗೊತ್ತಾಗಿತ್ತು. ಸರಿಯಾಗಿ ಮಾಹಿತಿ ಕೊಡೋಕ್ಕಾಗಲ್ಲ,
ಬಟ್ ಅಫಿಷಿಯಲಾಗಿ ಹೇಳ್ಬೇಕು ಅಂದ್ರೆ ಕ್ಲಾರಿಟಿ ಬೇಕು.
ಕ್ಲಾರಿಟಿ ಬೇಕು. ಯಾವ ಮಾಧ್ಯಮದವರು ಯಾವುದೂ ಕ್ಲಾರಿಟಿ ಕೊಟ್ಟಿಲ್ಲ.
ಇನ್ನು ಆತಂಕ ವ್ಯಕ್ತಪಡಿಸ್ತಾನೆ ಇದ್ರು.
ತುಂಬ ಜನ ನನಗೆ ಫೋನ್ ಅವಾಗ, ಶಶಿ ಏನಾಯ್ತು ನೋಡಿ, ಏನಾಯ್ತು ನೋಡಿ, ಫೋಟೋಸ್ಗಳು. ನಾವು ಫೋಟೋ ತೆಗೆಯೋ ಪರಿಸ್ಥಿತಿಯಲ್ಲಿ ಇಲ್ಲ.
ಓ, ನೀವು ಅಲ್ಲಿ ಆ ದೇಹದ ಹತ್ರ ನೀವಿದ್ರಿ?
ಹಾಂ, ಇದ್ದೆ ಅಲ್ಲೇ ಒಳಗಡೆನೇ ಇದ್ದೆ. ಎಲ್ಲರೂ ಅಳೋದು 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 ಅಳೋದು, ಯಾರಿಗೆ ಹೇಳೋಕ್ಕಾಗಲ್ಲ. ಇದ್ದಿದ್ದ ಮನುಷ್ಯ ನಾನು ಸ್ವಲ್ಪ ಅಂದರೆ ಸೃಜನ್ ಸರ್ ಎಲ್ಲ ಬಂದರು, ಎಲ್ಲರೂ ತುಂಬ ಜನ ಬಂದರು, ಎಂತೆಂಥ ಕಲಾವಿದರು ಬಂದರು.
ಯಾರ್ಯಾರಿದ್ರು ಆಗ ಆಗಳಿಗೆ?
ಮೇಡಮ್ ಕುಟುಂಬದವರೆಲ್ಲರೂ ಇದ್ದರು ಅವರ ಮನೆಯಲ್ಲಿ. ಮತ್ತು ನಮ್ಮ ಕಲಾವಿದರು ಎಲ್ಲ, ಸುಜನ್ ಸರ್ ಅವರು ಇವರು ಎಲ್ಲ ತುಂಬ ಜನ ಬಂದಿದ್ರಲ್ಲಿ.
ಹ್ಮ್ ಹ್ಮ್
ಎಲ್ಲರೂ ಒಂದಷ್ಟು ಜನ ಕಲಾವಿದರಿದ್ದರು. ಮತ್ತು ಅವ್ರ ಜೊತೆಲಿದ್ದವರು ಒಂದಷ್ಟು ಜನ, ಒಬ್ಬರು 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 ಬಂದ್ಬಿಟ್ರು ಎಲ್ಲರೂ. ಗೊತ್ತಲ್ಲ ನಮ್ಮ ಕಲಾವಿದ್ರನ್ನ ಹೆಂಗೆ ಸೇರ್ತಾರೆ ಅಂಥ ಟೈಮಲ್ಲಿ. ಅದು ನಿನ್ನೆ ಎಲ್ಲ ಬರ್ತಡೆಗೆ ಹೋಗಿ ಬಂದಿದ್ದಾರೆ. ಗುರು ಕಿರಣ್ ಅವರ ಇದ್ರ ಬರ್ತಡೆಗೆ ಹೋಗಿ ಬಂದಿದ್ದಾರೆ, ಅವ್ರ ಮನೆಗೆ ಹಾಡು ಹೇಳಿದ್ದಾರೆ.
ಅವ್ರ ಗುರು ಕಿರಣ್ ಅವ್ರು ಬರ್ತಾರೆ, ಹಾಡು ಹೇಳಿದ್ದಾರೆ.
ನನಗೆ ಒಂದು ಅನಿಸಿದ ಆ ಕ್ಷಣ ಒಂದು ಚಾನ್ಸ್ ಕೊಡಬೇಕಿತ್ತು ದೇವರು.
ಹ್ಮ್
ಯಾಕೆಂದರೆ 75, 80 ವರ್ಷ, 90 ವರ್ಷ ಅಜ್ಜಿದಿರೆಲ್ಲ ಇದ್ದಾರೆ ಇವತ್ತು. ಇದ್ದಾರೆ. ತಂದೆ ತಾಯಿನ ನೋಡ್ಕೊಳಕ್ಕಾಗದೆ ಬೀದಿಲಿ ಬಿಸಾಕಿದ್ದಾರೆ, ನೋಡ್ಕೊಳಕ್ಕಾಗದೇನೆ.
ಹ್ಮ್
ಆ ತಾಯಿಗೆ ಮಕ್ಕಳಿಲ್ದೇನೂ ಬೀದಿಲಿದ್ದಾಳೆ. ಅಂಥವರೆಲ್ಲ ಇದ್ದಾರೆ. ದೇವ್ರಿಗೆ ಕೇಳ್ಕೊಳ್ಳೋದು, ನಾನು ಕೇಳ್ಕೊಂಡಿದ್ದು ಅಂಥವ್ರನ್ನೆಲ್ಲ ಇಟ್ಟಿದ್ಯಪ್ಪ, ಅಟ್ಲೀಸ್ಟ್ ಆ ಜೀವಕ್ಕೊಂದು ಇನ್ನೊಂದು ಸ್ವಲ್ಪ ಟೈಮ್ ಅವಕಾಶ ಕೊಡಬೇಕಿತ್ತು.
47 ವರ್ಷ.
ಅವರಿಂದ ಲಕ್ಷಾಂತರ ಜನ ಊಟ ಮಾಡ್ತಿದ್ದಾರೆ. ಒಂದು ಆ ಕುಟುಂಬ ನಂಬ್ಕೊಂಡಿದೆ, ಇನ್ನು ಮಕ್ಕಳಿದ್ದಾರೆ, ಒಂದು ಅವಕಾಶ ಕೊಡಬೇಕಾಗಿತ್ತು ದೇವರೇ. ಯಾಕಂದರೆ ಅವರ ಶೂಟಿಂಗಲ್ಲಿ ಅವರು ನಂಬ್ಕೊಂಡಿರೋರು ತುಂಬ ಜನ ಇದ್ದಾರೆ. ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಷ್ಟೋ ಜನಕ್ಕೆ ಊಟ ಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಬಟ್ಟೆ ಕೊಟ್ಟಿದ್ದಾರೆ. ಈ ದೊಡ್ಡ ದೊಡ್ಡ ಕಲಾವಿದರು ಅಷ್ಟಿಲ್ಲದೆ ಹೇಳಿಲ್ಲ. ರಾಜ್ಕುಮಾರ್ ಅವರಾಗಲಿ, ಶಂಕರ್ನವರಾಗಲಿ, ಅಂಬರೀಷಣ್ಣ, ವಿಷ್ಣು ಸಾರು, ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ ಇವರೆಲ್ಲ. ಇವರಿಂದ ಎಷ್ಟೋ ಕುಟುಂಬ ಬದುಕಿದೆ, ಕುಟುಂಬಗಳ ಜೀವನ ಮಾಡಿದೆ. ಆ ಕ್ಷಣ ನಾನು ನೋಡಿಲ್ಲ, ಹೇಳಿದ ಮಾಹಿತಿ ಪ್ರಕಾರ ಆಂಬ್ಯುಲೆನ್ಸ್ ಇರಬೇಕಿತ್ತು ಆ ಕ್ಷಣ.
ಓಕೆ, ಅಂದರೆ ಝೀರೋ ಟ್ರಾಫಿಕ್ ಆಗಿಲ್ಲ ಅಂತ.
ಈಗ ಒಂದು ಮಾಮೂಲಿ ಗಾಡಿ ಹೋಗ್ತಾ ಇದೆ ಅಂತ ಜನ ಅನ್ಕೊಂಡಿದ್ದಾರೆ, ಯಾರಿಗೂ ಗೊತ್ತಿಲ್ಲ ಅದರಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಇದ್ದಾರೆ ಅಂತ ಗೊತ್ತಿಲ್ಲ. ಆಂಬ್ಯುಲೆನ್ಸ್ ಆ ಕ್ಷಣ ಅಲ್ಲಿದ್ದಿದ್ರೆ ಇನ್ನೊಂದಷ್ಟು ಮುಂದೆ ಹೋಗ್ತಿದ್ರೇನೋ,
ಅಂದರೆ ಅವ್ರು ಮಾಮೂಲಿ ಗಾಡೀಲೇ ಹೋಗ್ತಾರೆ.
ಮಾಮೂಲಿ ಗಾಡಿಲೇ ಹೋಗಿರೋದಲ್ಲ, ಇದ್ದಿದ್ರೆ ಆರನ್ನಿದ್ದಿದ್ರೆ ಎಂಥ ಮನುಷ್ಯ ಆದರೂ ಬಿಡ್ತಿದ್ದ.
ಬಹುಶಃ ಆ
ಅದು ಬೆಳಗ್ಗೆ 10:30 ಸಮಯ, Kaveri theatre road, heavy traffic, court gate ಅದು ಎಲ್ಲ ಆ ಕಡೆನೇ ತುಂಬ ಜನ ಹೋಗುವಂಥ ಜಾಗ.
traffic,
ನಮ್ಗೆ ಈಗಲೂ ಒಂದು ಕೊರತೆ, ನಾನು ಕೆಲವು ಸಮಯ ನಾನು ಆಶ್ರಮದಲ್ಲಿ ನೆನೆಸ್ಕೊಳ್ತಾ ಇದ್ದಾಗ ಒಂದೊಂದು ಸಲ ಅದು ಈಗಲೂ ನನ್ನ ಮೈಂಡಿಗೆ ಬರುತ್ತೆ, ಅಪ್ಪು ಸರ್ಗೆ ಅವತ್ತೊಂದು ನಿಮಿಷ ಬೇಗ, ಇನ್ನೂ ಆಂಬ್ಯುಲೆನ್ಸ್ ಇನ್ನೊಂದು 10 ನಿಮಿಷ ಮುಂಚೆ ಹೋಗ್ತಿದ್ರೇನೋ ನಾವು ಅನ್ಕೋತೀವಿ. ಬಟ್ ಆಯುಷ್ ಅಷ್ಟೆ, ದೇವರು ಅಲ್ಲಿಗೆ ಕೊನೆ ಇಟ್ಟಿದ್ದಾನೆ.
ಬಡವ ಆದ್ರೇನು, ಬಲ್ಲಿದಾದ್ರೇನು,
ದುಡ್ಡಿದ್ರೇನು, ದುಡ್ಡಿಲ್ಲದೆ ಹೋದ್ರೆ ಏನು, ಭಿಕ್ಷ ಬೇಡದ್ರನಾದ್ರೆ ಏನು, ಕುಡುಕ ಆದ್ರೆ ಏನು, ಒಳ್ಳೆಯವನಾದ್ರೆ ಏನು,
ಭಿಕ್ಷುಕ, ಯಮಕಿಂಕರದ ಯಾವುದನ್ನು ನೋಡಲ್ಲ ಅಂತ.
ಯಾವುದನ್ನು ನೋಡಲ್ಲ ಅವನು, ಕರ್ಕೊಂಡ್ಬಿಡ್ತಾನೆ ಬೇಗ.
ಏನೋ ಒಂದು ಬದುಕಿಗೆ ಪಾಠ ಇದೆ ನನ್ನ ಪ್ರಕಾರ, ಬಹಳ ದೊಡ್ಡ ಪಾಠ.
ಖಂಡಿತ.
ಹೋಗೋದು ಗೊತ್ತಿಲ್ಲ ಅನ್ನೋದಾದರೆ ಎಷ್ಟು ಮಹನೀಯರಾಗೋದ್ರು.
ನೋಡಿ, ಅಕಸ್ಮಾತ್ ದೇವರು ಹೋಗೋದು ಗೊತ್ತಿದ್ರೆ ಏನೆಲ್ಲ ಮಾಡ್ಬಿಡ್ತಿದ್ರು ಅವರು, ಹೌದಲ್ವಾ? ಒಬ್ಬ ಮನುಷ್ಯನಿಗೆ ಹೋಗ್ತೀನಿ ಅಂತ ಗೊತ್ತಿದ್ರೆ ಏನೆಲ್ಲ ಮಾಡ್ಬಿಡ್ತಿದ್ರು. ಈಗ ನೋಡಿ, ಇತ್ತೀಚೆಗೆ ಹಾಸ್ಪಿಟ್ಲ್ಗಳಲ್ಲಿ ಅಯ್ಯೋ ಇನ್ನೊಂದು ತಿಂಗಳು 6 ತಿಂಗಳು ಬದುಕ್ತಾರೆ ಅಂತಾರೆ. ಬಟ್ ಆ ಮನುಷ್ಯನಿಗೆ ಏನೂ ಸುಳಿವಿಲ್ವಲ್ಲ, ಏನ್ ಗೊತ್ತಿತ್ತು ಅವ್ರಿಗೆ? ಆರಾಮಾಗಿ ಗಾಡಿ ಕೀಸ್ಕೊಳ್ತಾರೆ, ಆರಾಮಾಗಿ ಹೋಗ್ತಾರೆ.
ನೋಡಿ, ಅವರ ಮರಣದ ನಂತರ ಈಗಲೂ ಅವರ ಸಮಾಧಿಯನ್ನು ದೇವಸ್ಥಾನ ಅಂದುಕೊಂಡು ಅಲ್ಲಿ ಯಾರೋ ಹಣ್ಣಿಕ್ಕೊಂಡಿದ್ದಾರೆ, ಅಲ್ಲಿ ಯಾರೋ ಅಂಗಡಿ ಇಕ್ಕೊಂಡಿದ್ದಾರೆ. ಆ ಸಮಾಧಿಗೆ ಬರೋ ಜನಗಳಿಂದ ಎಷ್ಟು ಜೀವನ ನಡೀತಾ ಇದ್ದವರು.
ಅವ್ರ ಜೊತೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಬ್ಬರಿಗೂ ಫಸ್ಟ್ ಊಟ ಮಾಡಿದ್ರ ಅಂತ ಕೇಳ್ತಾ ಇದ್ರು ಅವ್ರ ಬ್ಯಾನರ್ಗಳಲ್ಲಿ. ಕೆಲವು ಈಗ ಯಾರೇ ಏನು ಬೇಕಾದರೂ ಮಾತಾಡ್ತಾರೆ, ಕೆಲವರು ಇತ್ತೀಚೆಗೆ ನಾವು ಕೆಲಸ ಮಾಡಿದೀವಲ್ಲ, ಫಸ್ಟು ಅವರಿಗೆ ಬಟ್ಟೆ ಹಾಕ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲಿದೆ ಅಂತ ನೋಡ್ತಿದ್ರು. ರಾಘಣ್ಣ ಊಟದ ಟೈಮಿಗೆ ಕರೆಕ್ಟಾಗಿ ಬರ್ತಿದ್ರು, ಎಲ್ಲರೂ ಊಟ ಮಾಡ್ತಾ ಇದ್ದಾರಾ, ಏನು ಊಟ ಮಾಡ್ತಾ ಇದ್ದಾರೆ ಅಂತ ಬರ್ತಿದ್ರು ರಾಘಣ್ಣ ಅವರು. ಅಪ್ಪು ಸರ್ ಸಿನಿಮಾಗಳಲ್ಲಿ ಫಸ್ಟು ಊಟ ಎಲ್ರಿಗೂ ಹೋಯ್ತಾ, ನನ್ನ ಕಣ್ಣಾರೆ ನಾನು ನೋಡಿರೋದು. ಬಟ್ಟೆ ಎಲ್ಲ ಎಲ್ಲ ಹಾಕೋತಾ ಇದ್ದಾರೆ, ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದೀನಿ. ಬೆಳಗ್ಗೆ ಬಂದ ತಕ್ಷಣ ಅವರು ಸ್ಪಾಟಿಗೆ ಎಲ್ಲರನ್ನೂ ನಗ್ನಗ್ತಾ ಮಾತಾಡ್ಸೋ, ಅವ್ರು ಎಂಥ ಕಲಾವಿದರಾಗಿದ್ರು. ಒಂದು ಕಸ ಗುಡ್ಸೋಕೆ ಪಾತ್ರೆಗೆ ತೊಳೆಯೋದಕ್ಕೆ ಆ ಪಾತ್ರಕ್ಕೆ ಆ ಪಾತ್ರ ಬಂದಿದ್ದವ್ರಿಗೂ ಅಷ್ಟು ಚೆನ್ನಾಗಿ ಅಷ್ಟು
ಅದ್ಭುತ ಅದ್ಭುತ. ನಮಗೆ ಅದನ್ನು ಕೇಳಬೇಕಾದ್ರೆ ಒಂಥರ, ಓ, ಒಬ್ಬ ವ್ಯಕ್ತಿ ಶರಣರ ಸಾವನ್ನು ಮರಣದಲ್ಲಿ ನೋಡು ಅನ್ನೋ ಹಾಗೆ 25 ಲಕ್ಷ ಜನ ಒಂದು ಅಂತ್ಯ ಸಂಸ್ಕಾರಕ್ಕೆ ಬರೋದಿದೆಯಲ್ಲ.
3 ದಿನ ಓಡಾಡಿದೆ ನಾನು. ಈ ಎರಡು ಕಾಲು ಬಿದ್ದೋಗಿತ್ತು ನನಗೆ ಅವತ್ತು. ಈ ಕಡೆ ರಾಕ್ಲೈನ್ ಸರು ಸ್ವಿಚ್ ಆಫು ಫೋನ್ಗಳು, ಯಾಕಂದರೆ ಹೈದರಾಬಾದಿಂದ ಬರ್ತಿದ್ರು ಜೂನಿಯರ್ MTR, ಅಮ್ಮ ಗಾಡಿ ನಂಬರ್ ಕೊಡ್ತಿದ್ರು. ಈ ಕಡೆ ಯಶ್ ಸಾರು, ಇದು ಸತ್ಯನೇ, ನೋಡ್ತಾರೆ ಒಂದಿನ ಅಲ್ಲ ಒಂದಿನ ವಿಡಿಯೋ ಇದು, ಯಾಕಂದ್ರೆ ಆ ಜಾಗದಲ್ಲಿ ಇದ್ದೆ ನಾನು ಅವತ್ತೊಂದಿನ. ಈ ಕಡೆ ಯಶ್ ಅವರು, ಈ ಕಡೆ ರಾಕ್ಲೈನ್ ಸರು, ಎಲ್ಲರೂ ಅಮ್ಮ ಯಾರು ಬಂದರು ನಮ್ಮವ್ರು ಬಿಡಬೇಕು, ಯಾರು ಬಂದರು ನಮ್ಮವ್ರು ಬಿಡಬೇಕು, ಎಲ್ಲೂ ಏನೂ ಆಗಬಾರ್ದು. ಅಂಬರೀಷ್ ಅಣ್ಣಂಗೂ ಹಾಗೆ ಹೇಳಿದ್ರು ಅವರು. ಯಾಕಂದರೆ ಎಲ್ಲ ಕಲಾವಿದರು ನಾನು ಕರ್ಕೊಂಡು ಹೋಗ್ತಿದ್ದೆ, ನಾನು ಮತ್ತು PRO Ananth, ನಾವಿಬ್ಬರು ಇಂಡಸ್ಟ್ರಿಯಲ್ಲಿ ಯಾರನ್ನೇ ಹೋದರೂ ನಾವು ಒಳಗಡೆ ಕರ್ಕೊಂಡು ಹೋಗ್ತೀವಿ ಕಲಾವಿದ್ರನ್ನ. ನಾನೊಬ್ಳು ಕಲಾವಿದೆ ಆಗಿ ಒಂದು ಕೆಲಸ ಮಾಡ್ತಾ ಇದ್ದೆ ಅಲ್ಲಿ ಕೆಲಸದೊಳ್ ಥರ. ನಾನು ಕಲಾವಿದೆ ಅಂತ ಎಲ್ಲೂ ತೋರಿಸ್ಕೊಳ್ತಿರ್ಲಿಲ್ಲ. ಈ ಕಡೆ ಗಾಡಿ ನಂಬರ್ಗಳು ಕೊಡೋರು, ಮೊನ್ನೆ ನಮ್ಮ ಗೇಟಲ್ಲಿ ಕರ್ಕೊಂಡು ಹೋಗ್ಬೇಕು, ಅವ್ರಿಗೆ ಫೋನ್ ಮಾಡಿ ಫೋನ್ ಮಾಡಿ ಬರೀ ಒಂದಿಷ್ಟು ದೂರದಿಂದ ಇಷ್ಟು ದೂರ ಬರೋಕ್ಕೆ 1 ಅವರ್ ಬೇಕು ಗಾಡಿ ಸ್ವಿಚ್ ಆಫ್ ಆಗ್ಬಿಡು. ಇಮಿಡಿಯೇಟ್ ಯಾರ ಹತ್ರನೋ ಬ್ಯಾಟ್ರಿ ಇಸ್ಕೊಂಡು ಹಾಕೊಳ್ಳೋದು. ಆ ಜೂನಿಯರ್ MTR ಗಾಡಿ ಬರೋದಕ್ಕೆ 1 ಅವರ್ ಬೇಕಾಗಿತ್ತು, ಬರೀ ಇಲ್ಲಿಂದ ಅಷ್ಟು ದೂರ ಬರೋದಕ್ಕೆ. ಕರ್ಕೊಂಡು ಬಂದ್ವಿ. ಹಿಂಗೆ ಯಾರ್ಯಾರು ಬರ್ತಾರೆ ಇವ್ರುಗಳಿಗೆ ಫೋನ್ ಹೋಗ್ತಿತ್ತು ಅಣ್ಣಂದಿರಿಗೆಲ್ಲ, ಅವ್ರು ಹೇಳ್ತಿದ್ರು, ಅವ್ರು ಹೋಗ್ತಿದ್ರು, ನಾವು ಹೋಗ್ತಿದ್ವಿ, ಅಷ್ಟು ಓಡಾಡ್ತಾ ಇದ್ವಿ. ನನಗೆ ಅದು ಸಿಕ್ಕಿರೋ ಭಾಗ್ಯ.
ನನ್ನ ಪುಣ್ಯ ಅವ್ರ ಸೇವೆ ಅವತ್ತು ಮಾಡೋಕ್ಕೆ. ಕಾಲು ಎರಡು ಊದಿತ್ತು, ಅಷ್ಟು ಓಡಾಡಿದ್ದು. ಆ ನೋವು ನಮ್ಗೆ ಅನ್ನಿಸ್ಲಿಲ್ಲ, ನೋವಿತ್ತು, ದುಃಖ ಇತ್ತು ಅವ್ರ ಸೇವೆ ಮಾಡ್ಬೇಕಾದ್ರೆ.
ಹ್ಮ್ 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 ಬೇರೆ ದಾರಿ ಇರಲಿಲ್ಲ, ಅದನ್ನು ಮಾಡಬೇಕಿತ್ತು.
ಮಾಡಲೇ ದಾರಿ ಅನ್ನೋದಕ್ಕಿಂತ ಅವ್ರ ಪ್ರೀತಿಗೆ ನಾವು ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ.
ಭಾಗ್ಯ ಅಂತ ಪರಿಗಣಿಸಿದ್ರಿ.
ಯಾಕಂದರೆ ಅವ್ರ ಜೊತೆ ನಾವು ಕೆಲಸ ಮಾಡಿದ್ವಿ, ಅವ್ರ ಜೊತೆ ಊಟ ಮಾಡಿದ್ವಿ, ಆ ಭಾಗ್ಯ.
ಅಂದರೆ ಅವ್ರು ನಿಮಗಿಂತ ಚಿಕ್ಕವರೇ ಆಗಿದ್ರಲ್ಲ ವಯಸ್ಸಲ್ಲಿ ಚಿಕ್ಕ, ಅದಕ್ಕೆ ಮೀರಿದೊಂದು ವ್ಯಕ್ತಿತ್ವಗಳು.
ಹೌದು, ಹೌದು. ಮತ್ತು ಅವ್ರು ಯಾವಾಗಲೂ ಕಲಾವಿದರ ಸಂಘಕ್ಕೆ ಬಂದಾಗ ನೆನೆಸ್ಕೊಳ್ಳೋರು. ನಂದೊಂದು ಸಿನಿಮಾ ಚಪಾತಿ ಬಾಬು, ರಂಗಾಯಣ ರಘುವರು ನಾನು ಕಾಂಬಿನೇಷನ್, ಪರಮಾತ್ಮ ಪರಮಾತ್ಮ ಅನ್ಸುತ್ತೆ ಚಪಾತಿ ಬಾಬು ನಂದು. ತುಂಬ ಚೆನ್ನಾಗಿತ್ತು ಆ ಪಾತ್ರ, ನಂದು ಅವ್ರದ್ದು ಕಾಂಬಿನೇಷನ್. ಯಾವಾಗಲೂ ಅದನ್ನು ತುಂಬ ನಾನು ನೋಡ್ತಿದ್ದಂಗೆ ಅವ್ರಿಗೆ ಮೈಂಡಿಗೆ ಬಂದ್ಬಿಡೋದು ಆ ಸೀನ್ಗಳು.
ಹ್ಮ್ ಹ್ಮ್
ದೊಡ್ಡ ಮನೆ ಹುಡುಗ, ಅವೆಲ್ಲ ಸೀನ್ಗಳು ಒಂದೊಂದು ಮೆಮೊರಿ ತುಂಬ ಚೆನ್ನಾಗಿದೆ ನಮ್ಮದು. ಆ ದುಡ್ಡು ಕೊಡ್ತಾರೆ, ದೊಡ್ಡ ಮನೆ ಹುಡುಗ ಒಂದು ಸೀನ್ ಇದೆ, ಇವತ್ತು ಅವರು ಇದರಲ್ಲೇ ಹಾಕಿದ್ದಾರೆ ಅದನ್ನು ಬಿಡಿ.
ಹ್ಮ್
ಯಶವಂತಪುರ ಮಾರ್ಕೆಟಲ್ಲಿ ಒಂದು ಸೀನ್ ಮಾಡ್ತೀನಿ ನಾನು, ಮಕ್ಕಳನ್ನೆಲ್ಲ ಊಟ ಕೇಳ್ತಾ ಇರ್ತೀನಿ ಅಲ್ಲಿ ಇಲ್ಲಿ. ಯಾವತ್ತೋ ಒಂದಿನ ದುಡ್ಡು ಕೊಟ್ಟಿರ್ತಾರೆ. ರಾಧಿಕಾ ಪಂಡಿತು, ಪುನೀತ್ ರಾಜ್ಕುಮಾರ್ ಪಕ್ಕ ಪಕ್ಕದಲ್ಲಿ ಕೂತಿರ್ತಾರೆ ಸೀನಲ್ಲಿ. ನಾನು ಹೋಗ್ಬಿಟ್ಟು, ಅಣ್ಣವ್ರೆ ಅವತ್ತು ದುಡ್ಡು ಕೊಟ್ಟಿದ್ರಲ್ರಿ, ನಾನು ಕಷ್ಟ ಅಂದಾಗ, ಈಗ ನನ್ನ ಹತ್ರ ದುಡ್ಡದೆ ತಗೊಳ್ರಿ ಅಂತ ಕೊಡ್ತೀನಿ. ನೀನು ದುಡ್ಡು ಕೊಡಲಿ ಅಂತೇನವ ನಾನು ನಿನಗೆ ದುಡ್ಡು ಕೊಟ್ಟೆ, ಬೇಡ ಕೊಡಬೇಡ, ಇನ್ಯಾರಿಗೋ ಕಷ್ಟದಲ್ಲಿದ್ದವ್ರಿಗೆ ದುಡ್ಡು ಕೊಡು, ಇನ್ಯಾರೋ ಕಷ್ಟದಲ್ಲಿದ್ದವ್ರಿಗೆ ಕೊಡೋಕ್ಕೆ ಹೇಳು ಅಂತ ಹೇಳ್ತಾರೆ.
ಹ್ಮ್ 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 ಇದು ಹೀಗೆ ಮುಂದುವರೆದ್ರೆ ಚಂದ ಅಂತ.
ಎಷ್ಟು ಆ ಪದಗಳಿದೆಯಲ್ಲ ಇವತ್ತಿಗೆ ಅನ್ವಯಿಸುತ್ತೆ.
ಹ್ಮ್
ಒಂದೊಂದು ನಾವು ಪಾತ್ರ ಮಾಡಿರ್ತೀವಿ ಅಷ್ಟೇ ಕಲಾವಿದರು, ಬಟ್ ಅದಕ್ಕೆ ಜೀವ ಕೊಟ್ಟಿರ್ತೀವಿ.
ಹ್ಮ್
ಸುಮ್ಮನೆ ಪಾತ್ರ ಮಾಡಲ್ಲ ಕಲಾವಿದರು, ಅದಕ್ಕೆ ಜೀವ ತುಂಬಿರ್ತೀವಿ.
ಹ್ಮ್
ಅದು ಎಷ್ಟು ಜನಕ್ಕೆ ನಾಟತ್ತೆ ಅಂದರೆ,
ಗ್ರೇಟ್ ಗ್ರೇಟ್. ಅದಾದ ನಂತರ ನೀವು ಆಶ್ರಮ ಉದ್ಘಾಟನೆ ಅಂತ ಬಂದಾಗ ಅಥವಾ ಇಂಥದ್ದೇನೋ ಮಾಡಬೇಕು ಅಂತ ಸಡನ್ನಾಗಿ ಹೊರಟ್ರಿ, ಏನಾಯಿತು, ಯಾಕೆ?
ನಾನು ಆಶ್ರಮ ಮಾಡಬೇಕು, ಇಷ್ಟೇ ಜೀವನ ಅಂತ ಅವತ್ತು ಗೊತ್ತಾಗೋಯ್ತು ನನಗೆ.
ಆ ಸಾವು ನಿಮಗೆ ಭಾಳ ದೊಡ್ಡ ಸಾವು.
ಸಾವಲ್ಲೇ ನನಗೆ ಬಂತು, ಸಾವಲ್ಲೇ ನನಗೆ ಇಷ್ಟೇ ಜೀವನ, ದುಡ್ಡಿಟ್ಟೇನು ಪ್ರಯೋಜನ?
ಹ್ಮ್
ನನ್ನ ಹತ್ರ ಒಂದು 80 ಲಕ್ಷ ಇತ್ತು ದುಡ್ಡು ಬಿಡಿ, ಅದೆಲ್ಲ ಹಾಗೆ ಇರುತ್ತೆ, ಅದೇನು ಸುಳ್ಳು ಹೇಳೋಕ್ಕಾಗಲ್ಲ.
ಹ್ಮ್ ಇಲ್ಲ ಇಲ್ಲ.
ಇತ್ತು ದುಡ್ಡು. ನಾನೊಂದು ಜಾಗ ತಗೋಬೇಕು ಅಂತ ಆಸೆ ಇತ್ತು ನನಗೆ, ತಗೋಬೇಕು ಅಂತ ಇಟ್ಕೊಂಡಿದ್ದೆ.
ಹ್ಮ್
ನನಗೆ ಇಷ್ಟ ಬಂದಂಗೆ ನಾನು ಒಂದು ಮನೆ ಕಟ್ಕೋಬೇಕು ಅಂತ ಒಂದು ಕನಸಿತ್ತು.
ಹ್ಮ್
ಇಷ್ಟು ವರ್ಷ ಕಷ್ಟಪಟ್ಟಿದ್ನಲ್ಲ, ನನಗೆ ಆದಂಥ ಒಂದು ಕನಸಿತ್ತು. ಇಷ್ಟೇ ಜೀವನ ಅಂತ ಗೊತ್ತಾಗಿದ್ದು ಆವಾಗಲೇ. ಏನಿದೆ, ನಾನು ಸತ್ರ 5 ನಿಮಿಷಕ್ಕೆ ಆಚೆ ಬಿಸಾಕ್ತಾರೆ, ನಾನು ಹಾಕ್ಕೊಂಡಿರೋ ಒಡವೆ ನಾನು ಇಷ್ಟಪಟ್ಟು ತೊಗೊಂಬಿಟ್ಟೆ ಅಂತ ಯಾರೂ ನನ್ನ ಮೇಲೆ ಹಾಕಲ್ಲ ತಂದು. ಬೀರುಲ್ ಭದ್ರವಾಗಿರುತ್ತೆ, ಇಲ್ಲ ಲಾಕರಲ್ಲಿ ಭದ್ರವಾಗಿರುತ್ತೆ, ನಿಜ ತಾನೇ? ಈಗ ನಾನು ಲಾಕರ್ ಓಪನ್ ಮಾಡಿರ್ತೀನಿ ಬ್ಯಾಂಕಲ್ಲಿ, ಆ ಲಾಕಲ್ಲಿ ನಾನು ಮಾಡಿಸಿರೋ ಒಡವೆ ದುಡ್ಡು ಇಷ್ಟೆಲ್ಲ ಇಟ್ಟಿರ್ತೀನಪ್ಪ. ಸತ್ತ ಮೇಲೆ ಹೆಂಗಿದ್ರು ತಗೊಂಡೇ ತಗೋತಾರೆ, ಯಾರೂ ಬಿಡಲ್ಲ.
ಹ್ಮ್
ಅದೇನಾರ ನಮ್ಮಮ್ಮ ಇಷ್ಟಪಟ್ಟಿದ್ವು ಅಂತ ಯಾರೋ ತಂದು ಹಾಕ್ತಾರ?
ಇಲ್ಲ ಇಲ್ಲ, ವ್ಯರ್ಥ ವ್ಯರ್ಥ.
ಇಲ್ಲ ಅಲ್ವಾ? ಆಮೇಲೆ ಈಗ ಮನೆ ಕಟ್ಟಿದ್ದೀನಿ, ಮನೆ ಒಳಗೇನು ಇಟ್ಕೋತಾರ ನನ್ನ?
ವಾಸನೆ ಬರುತ್ತೆ ಅಂತ ಆಚೆ ಇಡ್ತಾರೆ,
ಆಚೆ ಇಡ್ತಾರೆ. ಸತ್ತ ತಕ್ಷಣ ಬಾಡಿಯಲ್ಲಿ ಬರ್ತಾ ಇದೆ, ಎಷ್ಟೊತ್ತಿಗೆ ತರ್ತಾರೆ ಅಂತ ಕೇಳ್ತಾರೆ. ಹೆಸರೇ ಸತ್ತೋಗ್ಬಿಟ್ಟಿರುತ್ತೆ ನನ್ನ ಮಗಂದಲ್ಲಿ, ಯಾಣ.
ಹೆಣ ಅಂತ ಹೆಸರಿಡ್ತಾರೆ.
ಅಂತಹ ಬಾಳಿ ಅವೆಲ್ಲ ಯೋಚನೆ ಮಾಡಿದೆ, ಒಂದು ದಿನ ಯೋಚನೆ ಮಾಡಿದೆ ನಾನು, ಇಷ್ಟೇನಾ ಜೀವನ, ಇಷ್ಟೇನಾ, ನಾನು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಲ್ಲ, ಅಷ್ಟೊಂದು ಜನ ಸಂಪಾದನೆ ಮಾಡೋಕ್ಕೆ ಯೋಗ್ಯತೆ ಅಂತೂ ಇಲ್ಲ ಸತ್ಯ. ಅದರಲ್ಲಿ ಒಂದು 4 ಜನ ಸಂಪಾದನೆ ಮಾಡ್ಬೋದಲ್ವಾ?
ಹ್ಮ್ ಹ್ಞೂ, ಗ್ರೇಟ್ ಗ್ರೇಟ್.
ಅನ್ನಿಸ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಬಂಡ ಧೈರ್ಯ ಅಂತಾರೆ ಇದಕ್ಕೆ, ಯಾಕಂದರೆ ಆಲ್ರೆಡಿ ಬಂಡ ಧೈರ್ಯದಲ್ಲೇ ಬದುಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ. ಹೌದು, ಅದೊಂದು ರೀತಿ ಬಂಡಧೈರ್ಯ.
ಅದೊಂದು ಬಂಡ ಧೈರ್ಯ.
ಇದು ಸಾರ್ವಜನಿಕವಾಗಿ ಬಂಡಧೈರ್ಯ.
ಇದು ಅವಾಗಲೂ ಸಾರ್ವಜನಿಕದಲ್ಲೇ ಇದ್ದೆ ನಾನು, ಹೊರಗಡೆ ಪ್ರಪಂಚದಲ್ಲೇ ಇದ್ದೆ ಅವಾಗಲೂ.
ಓಕೆ ಓಕೆ.
PROಲ್ಗೆ ಕೆಲಸ, ಯಾವುದೇ ಮದುವೆಗಳಿಗೆ ಆರ್ಟಿಸ್ಟ್ನ ಕರ್ಕೊಂಡು ಹೋಗೋದು, ಯಾವ್ದಾರ ಸ್ಕೂಲ್ ಫಂಕ್ಷನ್ಗೆ ಆರ್ಟಿಸ್ಟ್ನ ಕರ್ಕೊಂಡು ಹೋಗೋದು, ಒಂದೇ ಕೆಲಸ ಮಾಡ್ತಿರ್ಲಿಲ್ಲ.
ಹ್ಞೂ.
ನಂದೇ ಬಟ್ಟೆ ಅಂಗಡಿ ಇತ್ತು, ರೇಷನ್ ಅಂಗಡಿ ಇತ್ತು.
ನಾನು ಈ ಗಂಡ ತೀರೋದ ನಂತರದ್ದೇನಿದೆ ಆ ಜೀವನ ಹೇಳಿದೆ, ಇದೊಂದು ರೀತಿ ಬಿಡು.
ಇದು ಒಂದು ಜೀವನ. ಅದಾಯಿತು, ಇಷ್ಟೇ ತಾನೇ, ಏನೇನು ಇರೋದು ಒಬ್ಬ ಮಗ, ಎಲ್ಲ ಮಾಡಿಟ್ಟಿದ್ದೀನಿ, ಇನ್ನೇನು ಬೇಕು ಅವನಿಗೆ, ಸಾಕಲ್ವಾ? ನನ್ನ ಮನ್ಸಿಗೆ ಸಮಾಧಾನ ಆಗಬೇಕಲ್ಲ,
ಹ್ಞೂ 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 ಹ್ಞೂ.
ನನ್ನ ಮನಸ್ಸಿಗೆ ಹೇಗೆ ಸಮಾಧಾನ ಆಗುತ್ತೆ, ನನಗೆ ಹೇಗೆ ತೃಪ್ತಿ ಆಗುತ್ತೆ?
ಆಗ ಆಶ್ರಮದ ಯೋಚನೆ ಬಂತು.
ಆಗ ಏನಾದರೂ ಮಾಡಬೇಕು ಅಂತ ಬಿಸ್ನೆಸ್ ಮಾಡಿದ್ರೆ ವಾಪಸ್ ದುಡ್ಡು ಬರುತ್ತೆ, ಹೋಟೆಲ್ ಇಟ್ಟರೆ ವಾಪಸ್ ದುಡ್ಡು ಬರುತ್ತೆ. ಬೇಡ, ನನಗೆ ದುಡ್ಡು ಬರಬಾರ್ದು, ನಾನು ಹಾಕಿದ ದುಡ್ಡು ನನಗೆ ವಾಪಸ್ ಬರಬಾರ್ದು, ಅದರ ಕಷ್ಟ ಅದರ ನೋವು ನನಗಿನ್ನೂ ಬರಬೇಕು, ನಾನು ನೋವು ಬರಬೇಕು ಅಂತಲೇ ಇದನ್ನು ಆರಿಸ್ಕೊಂಡೆ ನಾನು.
ಹ್ಞೂ ಹ್ಞೂ ಹ್ಞೂ.
ಆಗ ಆಶ್ರಮ ಮಾಡಬೇಕು, ಯಾರು ಇಲ್ದಿದ್ದವ್ರಿಗೆ ಊಟ ಹಾಕಬೇಕು ಅಂತ ಮಾತ್ರ ಗೊತ್ತಾಯಿತು.
ಮುಂಚೆ ಇಂಥದ್ದೊಂದು ಯೋಚನೆಯ ತರಂಗ ನಿಮ್ಮಲ್ಲಿ ಇತ್ತ? ಆ
ಗಂಧ ಗಾಳಿನೇ ಗೊತ್ತಿಲ್ಲ,
ಕ್ಷಣವೇ ಜನ್ಮ ತಾಳಿದ್ದ ಅದು?
ಇದ್ರ ಗಂಧ ಗಾಳಿ ನನಗೇನೂ ಗೊತ್ತಿಲ್ಲ.
ಮಕ್ಳಿಗೆ ಕೇಳಿದಾಗ ಏನಂದರು?
ಅವನಿಗೆ ಹೇಳಲೇ ಇಲ್ಲ ಫಸ್ಟು, ನಿನಗೆ ಬೇಕಿತ್ತ ಅಂತ ಒಂದು ದಿವಸ ಯಾವತ್ತೂ ಸುಮ್ಮನೆ ಅಂದಿದ್ದ.
ಹಾಂ ಹಾಂ
ಅದಾದ್ಮೇಲೆ ಅವ್ನು ಹೇಳಲೇ ಇಲ್ಲ, ಬಿಟ್ಬಿಟ್ಟೆ ಅವನಿಗೆ. ಅಡ್ವಾನ್ಸ್ ಕೊಡೋವರೆಗೂ ಅವ್ನಿಗೆ ಹೇಳಿರಲಿಲ್ಲ ನಾನು, ಎಲ್ಲ ಒಳಗಡೆನೆ ಮುಚ್ಚುಮರೆ ಮಾಡಿದೆ.
ಹಾಂ.
ಬೇಡ ಅಂತಾನೆ ಮಾಡ್ಬಿಡೋಣ ಒಳ್ಳೆ ಕೆಲಸ, ಆಮೇಲೆ ನೋಡ್ಕೊಳ್ಳೋಣ ಅವನು ಏನಾರ ಅನ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನಾಗಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಒಂದು ನಾಲ್ಕೈದು ಜನದ ಹತ್ರ, ನಾಗೇಂದ್ರ ಪ್ರಸಾದ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಹತ್ರ ತೊಗೊಂಡೆ ಒಂದಷ್ಟು ಏನು ಇಡ್ಬೋದು ಹೆಸರು ಆಶ್ರಮಕ್ಕೆ.
ಓ,
ತುಂಬ ಜನದ ಹತ್ರ ಒಂದಷ್ಟು ಡಿಸ್ಕಷನ್ ಆಯಿತು, ಅವ್ರು ಒಂದಷ್ಟು ಹೆಸರುಗಳನ್ನ ಕೊಟ್ಟರು, ಅದು ಯಾವುದು ನಂಗೆ ಸಮಾಧಾನ ಅನ್ನಿಸ್ಲಿಲ್ಲ. ಆಮೇಲೆ ಒಂದು ದಿವಸ ಆಸರೆ ಜಯರಾಜ್ ನಾಯ್ಡು ಅಣ್ಣ ಅವ್ರ ಹತ್ರಕ್ಕೆ ಹೋದೆ. ಅಣ್ಣ, ನಾನು ಈ ಥರ ಒಂದು ಆಶ್ರಮ ಮಾಡಬೇಕು ಅಂದೆ. ಮೋ ಹೋಗಮ್ಮ ಮನೆಗೆ, ಅಚ್ಚುಕಟ್ಟಾಗಿ ಒಬ್ಳು ಕಲಾವಿದೆ, ಹೋಗಿ ಸಿನಿಮಾ ಮಾಡ್ಕೊಂಡಿರೋ, ಯಾಕೆ ಬೇಕು ನಿನ್ಗಿದು, ಹೋಗು, ಇದೆಲ್ಲ ಮಾಡೋಕ್ಕಾಗಲ್ಲ.
ಅವ್ರಿಗೆ ಆಲ್ರೆಡಿ ಇದನ್ನೆಲ್ಲ ಸ್ವಲ್ಪ ನೋಡಿರೋರು.
ಅವ್ರು ಆಲ್ರೆಡಿ ಪಳಗಿರೋರು, ಅವರು ಜಯರಾಜಣ್ಣ ಪಳಗಿರೋರು, ಗೊತ್ತು ಅವ್ರಿಗೆ.
ಓಕೆ, ಅವ್ರಿಗೆ ಇಲ್ಲಿ ಬರೋ ಕಮೆಂಟ್ಗಳು, ಅಲ್ಲಿ ಬರೋ ತೊಂದರೆಗಳೆಲ್ಲ ಗೊತ್ತಿತ್ತು. ಹಾಗಾಗಿ
ಹೋಗಮ್ಮ ಹೆಂಗು ಸಿನಿಮಾ ಆರಾಮಾಗಿದ್ದೀಯಾ, ನೆಮ್ಮದಿಯಾಗಿ ಹಿಂಗೆ ಅಂದಿದ್ದವರು.
ನೆಮ್ಮದಿಯಾಗಿರೋ ಹೋಗು ಅಂತ. ಹಾಂ
ಹೋಗಮ್ಮ ನೆಮ್ಮದಿಯಾಗಿರೋಗಮ್ಮ, ನಿನಗೆ ಯಾಕಮ್ಮ ಬೇಕಿದ್ದು, ಹೋಗಮ್ಮ ಸಾಯಂಕಾಲದ ದುಡ್ಡು ಕೊಡ್ತಾರೆ, ಆರಾಮಾಗಿರೋಗಮ್ಮ ಮನೆಗೆ ಅಂತ ಸುಮ್ಮನೆ ಅದೇ.
ಹಾಂ.
ಮತ್ತೆ ಮಾರನೇ ದಿನ ಹೋದೆ, ಬಿಡಲಿಲ್ಲ. ಅಣ್ಣ ದಯವಿಟ್ಟು ಸಹಾಯ ಮಾಡಿ, ಏನು ನಿಮ್ಗೇನು ಅನ್ಸತ್ತೆ ಅದನ್ನು ಮಾಡಿಕೊಡಿ, ಏನು ಮಾಡ್ಬೇಕು ನಾನು, ಏನು ಮಾಡ್ಬೋದು ಅಂತ ಹೇಳಿ ಅಂತಂದೆ. ಒಂದಷ್ಟು ಸಜೆಷನ್, ಓ ಇವಳು ಯಾಕೋ ನನ್ನನ್ನು ಬಿಡೋ ಮಟ್ಟಕ್ಕೆ ಕಾಣೆ ಅಂತ ಅವ್ರಿಗೆ ಗೊತ್ತಾಗೋಯ್ತು.
ಹ್ಞೂ
ಸರಿ, ಒಂದಷ್ಟು ಸಜೆಷನ್ ಕೊಟ್ಟು, ಅಣ್ಣ ಏನು ಹೆಸರಿಡ್ಬೋದು, ಈ ಥರ ಹೆಸರುಗಳೆಲ್ಲ ಕೊಟ್ಟಿದ್ದಾರಣ್ಣ ಅಂತ ಒಂದಷ್ಟು ಲೀಸ್ಟು ತೋರಿಸ್ತೆ ಅವ್ರಿಗೆ.
ಬೇಡಮ್ಮ, ಅಮ್ಮನ ಮಡಿಲು ಇಡೋಗಮ್ಮ ಅಂತ ಟೈಟ್ಲ್ ಕೊಟ್ಟಿದ್ದೆ ಜಯರಾಜ್ ನಾಡಣ್ಣ.
ಆಸರೆ
ಆಸರೆ ಫೌಂಡೇಶನ್ ಜಯರಾಜ್ ನಾಡವ್ ಅವರೇ ಆ ಅಣ್ಣನೇ ಕೊಟ್ಟಿದ್ದು.
ಹಾಂ.
ಅಣ್ಣ ಅಮ್ಮನ ಮಡಿಲು ಆಲ್ರೆಡಿ ಇದೆಯಲ್ಲ ಅಣ್ಣ, ಸುಮಾರು ಬೇರೆ ಬೇರೆ ಇತ್ತು, ಅಮ್ಮನ ಮಡಿಲು ಇದೆಯಲ್ವಾ, ಸರಿ ಟ್ರಸ್ಟ್ ಅಂತ ಸೇರ್ಸಮ್ಮ, ಅಮ್ಮನ ಮಡಿಲು ಟ್ರಸ್ಟ್ ಚೆನ್ನಾಗಿದೆ ಅಲ್ವಾ ಇದೊಂಥರ.
ಹ್ಞೂ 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 ಸೌಂಡಿಂಗ್ ಚೆನ್ನಾಗಿದೆ ಅಂತ.
ಅಮ್ಮ ಫಸ್ಟು ನಾನಮ್ಮ, ನಾನು ತಾಯಿ, ನಾನೊಂದು ಹೆಣ್ಣು, ತಾಯ್ತನದ ನೋವು ಗೊತ್ತಿತ್ತು, ಸಂಕಟ ಏನು ಅಂತ ಗೊತ್ತಿತ್ತು, ಹಸುವು ನೋವು ಗೊತ್ತಿತ್ತು, ಅದು ಕರೆಕ್ಟಾಗಿ ಜೋಡಣೆ ಆಯಿತು.
ಅಮ್ಮನ ಮಡಿಲು, ಹಸುವೇನು ಅಂತ ಗೊತ್ತಿತ್ತು,
ಅದು ಅವ್ರು ಕೊಟ್ಟಿದ್ದು, ಅದೇ ಫೈನಲ್.
ಫೈನಲ್ ಮಾಡಿದ್ರಿ ಅದು.
ಬೇರೆ ಯಾವ್ದು ಕೊಟ್ಟರು ನಂಗೆ ಇಷ್ಟ ಆಗಲಿಲ್ಲ, ತುಂಬ ಕೊಟ್ಟರು ಇಷ್ಟ ಆಗಲಿಲ್ಲ. ಸರಿ ಆಯಿತು, ಏನು ಮಾಡೋದು, ಜಾಗ ಹುಡ್ಕಿದ್ವಿ. ಜಾಗ ನಾನು ಮಲ್ಲೇಶ್ವರಂ ಮನೆ ನಂದು, ಮಲ್ಲೇಶ್ವರಮಿಂದ ಹುಡ್ಕೊಂಡು ಹುಡ್ಕೊಂಡು ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಇಲ್ಲಿ ಕುರುಬರಳ್ಳಿ ಅಲ್ಲಿ ಅಲ್ಲಿ ಎಲ್ಲ ಹುಡ್ಕೊಂಡು ಇಲ್ಲಿಗೆ ಬಂದೆ. ಗಂಗೋಡ್ನಹಳ್ಳಿಲಿ ಜಾಗ ಸಿಕ್ತು.
ಓ
ಫಸ್ಟ್ ಒಂದು ಜಾಗ ತೋರಿಸಿದ್ರು, ರೋಡಲ್ಲಿ ಇತ್ತು, ಚಿಕ್ಕದು, ಸರಿ ಹೋಗ್ಲಿಲ್ಲ, ವಾಪಸ್ ಹೊಟ್ಟೋದೆ. ಯಾಕೋ ಸೆಟ್ ಆಗಲ್ಲ ಅಣ್ಣ, ನಾನು ಮಾಡೋ ಜಾಗಕ್ಕೆ ಇದೆಲ್ಲ ಚಿಕ್ಕದಾಯಿತು, ನನ್ನ ಮೈಂಡ್ ಆಗಲೇ ದೊಡ್ಡದು,
ಓ
ಸಾಕಾಗಲ್ಲ ಅಂದ್ಬಿಟ್ಟು ವಾಪಸ್ ಹೋದೆ. ವಾಪಸ್ ಹೋದ್ಮೇಲೆ ಮಾರನೇ ದಿನ ಅವರೇ ಫೋನ್ ಮಾಡಿದ್ರು, ಇದೇ ಓನರು ಧನಂಜಯ ಅಂತೇಳಿ ಫೋನ್ ಮಾಡಿದ್ರು, ನಂದು ಇನ್ನೊಂದು ಜಾಗ ಇದೆ, ನೀವು ನೋಡೋದಾದ್ರೆ ಬನ್ನಿ, ಒಂಚೂರು ಒಳಗಡೆಗಿದೆ, ಪರವಾಗಿಲ್ಲ ನೋಡೋಣ ಅಂದ್ಬಿಟ್ಟು ಬಂದೆ. ಜಾಗ ಇಷ್ಟ ಆಯ್ತಾ, ಸಾಕು, 5 ಸೈಟೇನೋ ಇದೆ, 6 ಸೈಟು, 30 40 30 40 6 5 5 5 ಸಾಕಲ್ವಾ ಅಂದ್ಬಿಟ್ಟು ಹ್ಞೂ ಅಣ್ಣ ಆಯಿತು.
ಹ್ಞೂ
5 ಲಕ್ಷಕ್ಕೆ ಫಸ್ಟ್ ಅಡ್ವಾನ್ಸ್ ಮಾತಾಡಿದ್ರು, ಆಮೇಲೆ 6ಕ್ಕೆ ಬಂತು, ಕೊನೆಗೆ 8 ಲಕ್ಷ ಅಡ್ವಾನ್ಸು.
ಹ್ಞೂ
ನನಗೇನು 8 ಅಲ್ಲ 15 ಕೇಳಿದ್ರು ಕೊಟ್ಬಿಡ್ತಿದ್ದೆ, ನನಗಿಷ್ಟ ಆಯಿತು.
ಒಟ್ಟು ಇಷ್ಟ ಆಯ್ತಿದು.
ಫಸ್ಟ್ 8 ಲಕ್ಷ ಅಡ್ವಾನ್ಸ್ ಕೊಟ್ಟೆ, ಅವ್ರು 15 ಕೇಳಿದ್ರು ಕೊಟ್ಬಿಡ್ತಿದ್ದೆ, ದುಡ್ಡಿತ್ತಲ್ಲ, ದುಡ್ಡಿನ ಮದ ಇಳ್ದಿರ್ಲಿಲ್ವಲ್ಲ, ಕನ್ಸಿತ್ತು ಏನೋ ಒಂದು ಮಾಡಬೇಕು, ಯಾರೋ ರೋಡಲ್ಲಿರೋರ್ನ ಊಟ ಹಾಕ್ಬೇಕು, ಅದ್ರ ಹಿಂದೆ ಏನು ಅಂತ ಗೊತ್ತಿಲ್ಲ, ಮುಂದಿದೆ ಮಾರಿ ಹಬ್ಬ, ಮುಂದ್ರಂದೆ ಮುಸ್ಲಿಂ ಪಂಡಗ ಅಂತಾರಲ್ಲ ಹಂಗಿದೆ ನನಗೆ, ಗ್ರಾಚಾರ ಮುಂದೈತೆ.
ಹ್ಞೂ ದುಡ್ಡು ಇತ್ತು, ಕನಸು ಇತ್ತು, ಛಲ. ಹ್ಞೂ ಹಾಂ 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 ಹಾಂ
ಕೊಟ್ಟೆ, ದಿಲ್ದಾರ್ ರಾಣಿ, ದುಡ್ಡಿತ್ತು, ಒಡವೆಗಳಿತ್ತು ಬೇಕಾದಷ್ಟು, ಕೇರ್ ಮಾಡಲಿಲ್ಲ ಯಾರನ್ನು. ಆಮೇಲೆ ಏನೇನು ಮಾಡಿಸ್ಬೇಕು ಅಂತ ಒಂದಷ್ಟು ಪೇಪರ್ಗಳನ್ನ ಮಾಡಿಸ್ತೆ, ಅವರೇ ಮಾಡಿಸ್ಕೊಟ್ರಿ. ಸತ್ಯ ಇದು, ಯಾಕೆಂದ್ರೆ ಅನ್ನ ಹಾಕಿದವ್ರನ್ನ ನೆನೆಸ್ಕೊಂಡ್ರೆ ಮುಂದಕ್ಕೆ ಹೋಗ್ತೀವಿ.
ಟ್ರಸ್ಟ್ಗೆ. ಹೌದವ್ವ,
ಸಮಯ ಸಂದರ್ಭ ಏನೇ ಇರ್ಬೋದು, ಸೆಕೆಂಡ್ರಿ ಅವೆಲ್ಲ, ಬಟ್ ಊಟ ಹಾಕಿರೋರ್ನ ನೆನೆಸ್ಕೋಬೇಕು, ಕೈ ಹಿಡ್ದು ಎಬ್ಬಿಸಿದಾಗ ನೆನೆಸ್ಕೋಬೇಕು.
ಸ್ಮರಣೆ.
ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಅಣ್ಣಗೆ, ಆಯಿತಾ.
ಹ್ಞೂ
ಅದಾದಮೇಲೆ ಸರಿ 8 ಲಕ್ಷ ಅಡ್ವಾನ್ಸ್ ಕೊಟ್ವಿ, ಗೋಡೆ ಕಟ್ಕೊಟ್ರು ಧನಂಜಯ ಅವರು. ಮುಂದಕ್ಕೆ ಕೆಳಗೆಲ್ಲ ಮಣ್ಣು, ಎಲ್ಲಿಗೆ ಹೋಗೋದು, ಹೆಂಗೆ ಇಳಿತಾರೆ ಇಲ್ಲೆಲ್ಲ, ಹೆಂಗೆ ಹೋಗ್ತಾರೆ, ಒಳಗೆ ಹೆಂಗೆ ಕರ್ಕೊಬರೋದು ನಾವು, ಯೋಚನೆ.
ಹ್ಞೂ
ಆಮೇಲೆ ಇಲ್ಲಿ ಗಾರೆ ಹಾಕಿಸ್ದೆ, 2,75,000 ರೂಪಾಯಿ ಕೊಟ್ಬಿಟ್ಟು ಗಾರೆ ಹಾಕಿಸ್ದೆ.
ಹ್ಞೂ ಹ್ಞೂ
1,30,000 ರೂಪಾಯಿ ಕೊಟ್ಬಿಟ್ಟು ಪೈಂಟ್ ಮಾಡಿಸ್ದೆ.
ಓಹೋ.
4,30,000 ರೂಪಾಯಿ ಕೊಟ್ಬಿಟ್ಟು ಶೀಟ್ ಹಾಕಿಸ್ದೆ.
ಹ್ಞೂ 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 ಹೌದು.
ಆಚೆ ಏನು ಕೂತಿದೀವಿ ಫುಲ್ ಶೀಟ್ ಹಾಕಿಸ್ದೆ, 4,20,000. ಯಾವುದು ಸುಳ್ಳಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫ್ಯಾನ್ಗಳು ಇಂಥದೇ ಬೇಕು ಅಂತ ತೊಗೊಂಡು ಬಂದೆ, ಬಜಾಜ್ ಫ್ಯಾನ್ 10 ಫ್ಯಾನ್ ತೊಗೊಂಡು ಬಂದೆ.
ಹ್ಞೂ
ಒಂದು ಡೂಮ್ ಲೈಟ್ ಒಂದೊಂದು ಒಂದೊಂದು ಸಾವಿರ ರೂಪಾಯಿ, 30 ಲೈಟ್ ತೊಗೊಂಡು ಬಂದೆ ಅವತ್ತು.
ಹ್ಞೂ
ಗೀಸರ್ ಇಂಥದೇ ಬೇಕು ಅಂತ ತೊಗೊಂಡು ಬಂದ್ವಿ. ಅಷ್ಟೊತ್ತಿಗೆ ನನ್ನ ಮಗನಿಗೆ ಗೊತ್ತಾಗ್ಬಿಡ್ತಿಲ್ಲ.
ಹ್ಞೂ ಓ, ಇಷ್ಟು ಪ್ರೊಸೀಜರ್ ನಿಮ್ಮ ಮಗನಿಗೆ ಗೊತ್ತೇ ಇಲ್ಲ.
ದುಡ್ಡು ಕೊಟ್ಟಿದ್ದು ಅಡ್ವಾನ್ಸ್ ಕೊಟ್ಟಿದ್ದೆಲ್ಲ ಗೊತ್ತಿಲ್ಲ. ಆಮೇಲೆ ಹೇಳ್ದೆ, ಕೊಟ್ಬಿಟ್ಟಿದ್ದೀನಿ, ತಲೆ ಇದೆಯಾ ಬುದ್ಧಿ ಇದೆಯಾ ನಿನಗೆ, ಹೆಂಗೋ ಆರಾಮಾಗಿ ಸಿನಿಮಾ ಮಾಡ್ತಿದ್ದೀಯ, ಇವೆಲ್ಲ ಗೊತ್ತಿಲ್ಲ ಏನಿಲ್ಲ, ಯಾಕಮ್ಮ ಮಾಡಕ್ಕೆ ಹೋಗ್ತೀಯಾ ಅಂತಂದ.
ಹ್ಞೂ.
ಗೊತ್ತಿಲ್ವಲ್ಲಮ್ಮ, ಯಾಕಮ್ಮ ಮಾಡ್ತೀಯ, ನಿನ್ಗೆ ಯಾವತ್ತು ಮಾಡಿದ್ಯಮ್ಮ ಇದೆಲ್ಲ, ಹೆಂಗೋ ಆರಾಮಾಗಿದೆಯಲ್ವಮ್ಮ ಅಂತಂದ ಅಷ್ಟೇ ಅವನು. ಅದಾದ್ಮೇಲೆ ನಾನು ಸ್ವಲ್ಪ ಏ ಬಿಡ ಏನೋ ಮಾಡ್ತಾ ಇದ್ದೀನಿ ಬಿಡ ಅಂತಂದೆ. ಅವನು ಸುಮ್ಮನೆ ಆಗ್ಬಿಟ್ಟ ಪಾಪ, ಏನು ಮಾತಾಡಲಿಲ್ಲ. ಆಮೇಲೆ ಎಷ್ಟು ಕೊಟ್ಟಿದ್ಯಾ, ಸರಿ ಆಯ್ತು ಹೇಳಿ, ಈಗ ಅದು ಕೊಟ್ಬಿಟ್ಟಿದ್ಯಲ್ಲ ಇನ್ನೇನು ಮಾಡೋದು ಹೇಳು ಅಂದ. ಇಷ್ಟಿಷ್ಟು ಕೊಟ್ಟಿದ್ದೀನಿ, ಇಷ್ಟಿಷ್ಟು ಇಷ್ಟಿಷ್ಟು, ಅಷ್ಟೊಂದು ಕೊಟ್ಬಿಟ್ಟೆ ನಮ್ಮ ಹೋಗಿ ಯಾವ ಜಾಗ ಕೊಟ್ಟಮ್ಮ ಅಂತಂದು ಎಲ್ಲ ತೋರಿಸ್ದೆ. ಅವಾಗ 8 ಲಕ್ಷ ಅಡ್ವಾನ್ಸು,
ಒಟ್ಟು ಈ ಜಾಗಕ್ಕೆ ಎಷ್ಟು ಕೊಟ್ರಿ? ಅಲ್ಲ, ಒಟ್ಟು
ಒಟ್ಟು ಒಂದು 3 ಲಕ್ಷ. ಇದೊಂದು ಕಡ್ಪಕಲ್ ಪಿನ್ ಟು ಪಿನ್ ಎಲ್ಲ ತರಿಸಿದ್ದೆ ನಾನು.
ಹ್ಞೂ
ನನಗೇನು ಬೇಕೋ ಎಲ್ಲ ನಾನು ಮಾಡಿಸ್ಕೊಂಡಿದ್ದು, ನನಗೆ ಯಾವ ಥರ ಬೇಕು ಆ ಥರ ಎಲ್ಲ ನಾನು ಮಾಡಿಸ್ಕೊಂಡೆ. ಇತ್ತಲ್ಲ ದುಡ್ಡು ಖರ್ಚು ಲೆಕ್ಕ ಮಾಡ್ಕೊಳ್ಳಿಲ್ಲ, ಆಗ್ತಾನೇ ಇದ್ದೆ ಆಗ್ತಾ. ಆಮೇಲೆ ಪೇಪರ್ಸ್ಗಳು ಗೊತ್ತಲ್ಲ, ಪೇಪರ್ಸ್ಗಳು ಬೇಕೇ ಬೇಕು. ಒಂದೊಂದು ಪೇಪರ್ಸ್ಗಳು 3 ಲಕ್ಷ 2 ಲಕ್ಷ ಮಾಡಿಸ್ಲೇಬೇಕು, ವಿಧಿ ಇಲ್ಲ. ಎಲ್ಲ ಮಾಡಿಸ್ದೆ.
ಸೇಫ್ ಮಾಡ್ಕೊಳ್ಳಿ.
ಕೊನೆಗೊಂದು ಪೇಪರ್ ಮಾಡಿಸ್ಬೇಕು ಅಂತ ನನಗೆ ಗೊತ್ತಿರಲಿಲ್ಲ,
ಹ್ಞೂ
ಅದು ಆಮೇಲೆ ಮುಂದಕ್ಕೆ ಬರುತ್ತೆ, ಗೊತ್ತಿರಲಿಲ್ಲ. ಎಲ್ಲ ಮಾಡಿಸ್ದೆ, ಎಲ್ಲ ಆಯಿತು, ಪೈಂಟಿಂಗ್ ಆಯಿತು, ಎಲ್ಲ ಆಯಿತು. ಓಪನಿಂಗ್ ಮಾಡಬೇಕು.
ಹ್ಞೂ
ಆಮೇಲೆ ಎಲ್ಲರನ್ನೂ ಕರೆದೆ. ಅವತ್ತು ಜಯರಾಜ್ ನಾರಾಯಣ ಏನೋ ಬ್ಯುಸಿ ಇದ್ದರು, ಬರೋಕ್ಕಾಗಲಿಲ್ಲ. ಆಟೋ ರಾಜಣ್ಣಂಗೂ ಕರೆದೆ, ಬಂದರು. ಅವ್ರು ಇದಕ್ಕೆ ಮೇಯ್ನ್ ಅಲ್ವಾ, ಅಷ್ಟು 600-700 ಜನ ಸಾಕ್ತಾ ಇದ್ದಾರೆ, ನಾವೆಲ್ಲ ಏನು ಅವ್ರ ಮುಂದೆ.
ಹ್ಞೂ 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 ಹ್ಞೂ
ಅವ್ರ ಹತ್ರ ಆಲ್ರೆಡಿ ಹೋಗಿದ್ದೆ, ಒಳ್ಳೆ ಕೆಲಸ ಅಮ್ಮ ಮಾಡಿ ಖುಷಿ ಆಗುತ್ತೆ, ಅದರಲ್ಲೂ ನೀನೊಬ್ಳು ಕಲಾವಿದೆ ಮಾಡ್ತಾ ಇದೀಯ ಅಂದರೆ ಇನ್ನೂ ಖುಷಿನೇ, ಹುಷಾರಾಗಿ ಮಾಡಮ್ಮ, ಈ ಥರ ಇರುತ್ತೆ ಈ ಥರ ಇರುತ್ತೆ ಎಲ್ಲ ಹೇಳಿದರು. ಸರಿ ಆಯ್ತಣ್ಣ ಅಂತ ಹೇಳಿದೆ. ಬಂದರು ಅವ್ರು, ಓಪನಿಂಗ್ ಮಾಡಿದ್ರು. ನಮ್ಮ ವಿಶ್ವನಾಥ್ ಅವರು MLA, ಅವ್ರು ಡೇಟ್ ಕೊಟ್ಟರು 17ನೇ ತಾರೀಕು. ಅವತ್ತು ಬಜೆಟು ಬರೋಕ್ಕಾಗಲಿಲ್ಲ ಅವರು.
ಹ್ಞೂ
ಅವ್ರ ಡೇಟ್ ಅಂತ ಎಲ್ಲ ಮಾಡಿದ್ವಿ. ನಗರ ಪಂಚಾಯಿತಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಂದು ಲೆಟ್ರ್ ಕೊಟ್ಟಿದ್ದೆ, ಈ ಥರ ನಾನು ಆಶ್ರಮ ಮಾಡ್ತಾ ಇದ್ದೀನಿ ಅಂತ ಎಲ್ಲ ಒಂದು ಲೆಟ್ರ್ ಕೊಟ್ಟೆ. ಎಲ್ಲ ಕಡೆ ಆಯಿತು, ಓಪನಿಂಗ್ ಆಯಿತು. ನಮ್ಮ ಒಂದಷ್ಟು ಡಿಂಗ್ರಿ ನಾಗರಾಜು, ಮೂಗ್ ಸುರೇಶ್ ಅವರು, ಬ್ಯಾಂಕ್ ಜನಾರ್ದನು ಎಲ್ಲ ಬಂದಿದ್ರು ಇದು ಓಪನಿಂಗ್ಗೆ. ಒಂದಷ್ಟು ಜನ ಮ್ಯಾನೇಜರ್ಗಳು ಎಲ್ಲರೂ ಬಂದಿದ್ರು.
ಹ್ಞೂ.
ಓಪನಿಂಗ್ ಆಯಿತು. ಓಪನಿಂಗ್ ಮಾರನೇ ದಿನ ಎಲ್ಲಿ ಕರ್ಕೊಬರ್ಬೇಕು, ಯಾರನ್ನು ಕರ್ಕೊಬರ್ಬೇಕು?
ಅಂದರೆ ಖಾಲಿ ಓಪನಿಂಗ್ ಆಯಿತು. ಓಕೆ.
ಖಾಲಿನೇ.
ಮತ್ತು ಅಶ್ವಿನಿ ಅಮ್ಮ ಅವರು ಅದಾದ ಮೇಲೆ ಓಕೆ, ಎಲ್ಲಿ ಕರ್ಕೊಂಡು ಬರೋದೀಗ ಅಂತ ಆಶ್ರಮ ಇದೆ ಒಟ್ಟು.
ಅದಾದಮೇಲೆ ಮಾಡಿದ್ದು, ಅದಾದಮೇಲೆ ಅವ್ರು ಮಾಡಿಕೊಟ್ಟಿದ್ದು. ಯಾರನ್ನು ಕರ್ಕೊಬರೋದು? ಮಂಚ ಆಯಿತು, ಗೀಸರ್ ಆಯಿತು, ನೀರಾಯಿತು, ಕರೆಂಟ್ ಆಯಿತು, ಫ್ಯಾನ್ ಆಯಿತು, ಎಲ್ಲ ಮನೆಗೆ ಏನು ಬೇಕೋ ಒಂದು ಪೊರ್ಕೆಯಿಂದ ಹಿಡಿದು, ಒಂದು ಮೊರದಿಂದ ಹಿಡಿದು, ಒಂದು ತಟ್ಟೆ, ಒಂದು ಲೋಟದಿಂದ ಹಿಡಿದು ಸ್ಟವ್ವು ಎಲ್ಲ ಹೊಸದೇ. ಹೋಗೋದು ತಗೊಂಬರೋದು, ದುಡ್ಡಿತ್ತಲ್ಲ,
ಹ್ಞೂ
ಹೋಗೋದು ತಗೊಂಬರೋದು, ಹೋಗೋದು ತಗೊಂಬರೋದು. ಪಾತ್ರೆಗಳು, ದೊಡ್ಡ ದೊಡ್ಡ ಪಾತ್ರೆಗಳು, ಸ್ಟೌಗಳು, ಕುಕ್ಕರು, ಮತ್ತು 15-25 litre cooker, mixie, pin to pin ಏನು ತಗೊಂಬಂದು ಹಾಕ್ತಾರ ನಮಗಂತ. ಹಾಕದೆ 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 ಪೇಪರ್ಗಳಿಗೆ ಅಷ್ಟಷ್ಟು ಕೊಟ್ಟೆ. ಎಲ್ಲಿ ಕರ್ಕೊಂಬರೋದು? ಆಯಿತು, ಓಪನಿಂಗ್ ಆಯಿತು, ಪೂಜೆ ಮಾಡಿದೆ, ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದೆ.
ಹ್ಞೂ
ರಾತ್ರಿ ಪೂಜೆ ಇದೇ ಜಾಗದಲ್ಲಿ ಮಾಡಿದ್ವಿ.
ಹ್ಞೂ
ರಾತ್ರಿ ಒಂದು 51 ಕಳಸ ಇಟ್ಟು 9 ಜನ ಪುರೋಹಿತರು ಬಂದರು.
ಬಂದರು, ಅವ್ರು ಮಾಡಿದ್ರು, ಮತ್ತು ಬೆಳಗ್ಗೆ ಪೂಜೆ ಆಯಿತು, ಎಲ್ಲ ಆಯಿತು. ಮಾರನೇ ದಿನ ಎಲ್ಲಿ ಕರ್ಕೊಂಬರೋದು? ಸರಿ ಅಂತ ಗೀತಮ್ಮ ಅಂತಿದ್ರು, ಅವರು ನೆನೆಸ್ಕೋಬೇಕು ನಾನು ಇವಾಗ. ಅವರು ಆಶ್ರಮ ಮಾಡ್ತಾಯಿದ್ರು, ಈಗಲೂ ಮಾಡ್ತಾಯಿದ್ದಾರೆ.
ಹ್ಮ್
ಗೀತಮ್ಮ ಅಂತ ಅವ್ರನ್ನ ಗ್ರೂಪಲ್ಲಿದ್ದರು. ಆ ಗ್ರೂಪ್ಗೆ ನನ್ನ ಹ್ಯಾಡ್ ಮಾಡಿದರು.
ಹ್ಮ್
ಈ ನಮ್ಮ ಇಷ್ಟು ಜನ ಏನು ಗ್ರೂಪ್ ಇದೆ, ನಮ್ಮ ಆಶ್ರಮಗಳದ್ದು ಗ್ರೂಪು ಹ್ಯಾಡ್ ಮಾಡ್ಕೊಂಡಿದ್ರು ನನ್ನ.
ಕರ್ನಾಟಕದಲ್ಲಿರೋ ಆಶ್ರಮಗಳು,
ಆಗ ಗೀತಮ್ಮ ಅವರು ಆಟೋ ರಾಜಣ್ಣಂಗೆ ತುಂಬ ಫೇವರು, ಅಂದರೆ ಅವ್ರು ದೊಡ್ಡವ್ರಿಗೆ ನಾವೆಲ್ಲರೂ ಗೌರವ ಕೊಡ್ತೀವಿ.
ಹ್ಮ್
ಆ ಗೀತಮ್ಮ ಈಗ ಏನು ಮಾಡೋದು ಅಂತ ಕೇಳಿದೆ. ಸರಿ ಬನ್ನಿ ಒಂದ್ಸತಿ ಹೋಗೋಣ, ಯಾರು ಇದ್ದರೆ ಕರ್ಕೊಂಬರೋಣ, ಪಾಪ ರೋಡಲ್ಲಿ ಊಟ ಹೇಳ್ತಿದ್ದವ್ರಿಗೆ. ಹೋದ್ವಿ. ಫಸ್ಟ್ ಸಿಕ್ಕಿದ್ದು ನನಗೆ ಲಕ್ಷ್ಮೀ ಅಜ್ಜಿ.
ಹ್ಮ್ ಹ್ಮ್
ರೈಲ್ವೆ ಸ್ಟೇಷನಲ್ಲಿ ಈಗಲೂ ಅವ್ರು ಹೇಳ್ತಾರೆ ಕೇಳಿ, ತುಂಬ ಚಳಿ ನಡ್ಕೊಂಡು ಕೂತಿರ್ತಾರೆ, ತುಂಬ ಚಳಿ ಅಂದರೆ ಚಳಿ. ಹತ್ರ 1:30 ಕರ್ಕೊಂಬರ್ತೀವಿ ಅಜ್ಜಿನ. ನನ್ನ ಮಗ ಹಿಂಗೆ ಎತ್ಕೊಂಡು ಬರ್ತಾನೆ. ಆ ಅಜ್ಜಿ ಈಗಲೂ ಹೇಳುತ್ತೆ ಹಿಂಗೆ ಎತ್ಕೊಂಡು ಬಂದೆ ಅಂತ.
ಹ್ಮ್
ಫಸ್ಟ್ ಅಜ್ಜಿ ನನಗೆ. ಆಮೇಲೆ ಒಬ್ಬರು ಗಂಡಸರು ದೇವಿಯ ಪರ್ಕಲ್ಲಿ ಬಿದ್ದು ಮಲಗಿರ್ತಾರೆ ರೋಡಲ್ಲಿ, ಹಾಲ್ ಬೇಕತ್ರ ಮುಂದ್ಗಡೆ ಮಲಗಿರ್ತಾರೆ, ಯಾರು ಇರಲ್ಲ ಚಳಿ.
ಹ್ಮ್ ಹ್ಮ್
ಅವ್ರನ್ನ ಕರ್ಕೊಂಬರ್ತೀನಿ. ಇಬ್ಬರನ್ನ ಫಸ್ಟ್ ನಾನು ಆಶ್ರಮಕ್ಕೆ ಕರ್ಕೊಂಬರ್ತೀನಿ ಮಾರುತಿ ವ್ಯಾನಲ್ಲಿ. ತಗ ಆಯಿತು. ಮಾರನೇ ದಿನ ತಿರ್ಗಾ ಹೋಗ್ತೀವಿ ರೋಡ್ಗೆ. ಮೂರನೇ ದಿನ ಒಬ್ಬರನ್ನ ಕರ್ಕೊಬರ್ತೀವಿ. ಪುಣ್ಯಾತ್ಮ, ಜೀವನದಲ್ಲಿ ನೆನೆಸ್ಕೋಬೇಕು ನನ್ನ ಮಗನ ನಾನು. ಇವತ್ತು ರಾತ್ರಿ 11:30 ಕರ್ಕೊಂಬರ್ತೀನಿ. ಇದೇ ಜಾಗದಲ್ಲಿ ಕ್ಯಾಮ್ರಾ ಎಲ್ಲ ಇತ್ತು ಆಗಲೇ, ನನ್ನ ಆಶ್ರಮದ 13 ಕ್ಯಾಮ್ರಾನೂ ಇತ್ತು. 11 ಗಂಟೆ ಕರ್ಕೊಂಬಂದ ರಾತ್ರಿ ಇದೇ ಜಾಗದಲ್ಲಿ ಮೂಲೆಯಲ್ಲಿ ಮಲ್ಕೋತಾನೆ. ಮಾರನೇ ದಿನ 11:45 ಸತ್ತೋಯ್ತಾನೆ.
ಓಹೋ,
ಸ್ಟಾರ್ಟ್ ಆಯ್ತು ನೋಡಿ ನನ್ನ ಹಣೆ ಬರ, ಶಶಿಕಲನ ಹಣೆ ಬರ ಸ್ಟಾರ್ಟ್ ಆಯ್ತಲ್ಲಿ.
ಏನಾಗಿತ್ತು ಅವ್ರಿಗೆ?
ಏನೂ ಇಲ್ಲ, 4 ವರ್ಷ ರೋಡಲ್ಲಿದ್ದ ಅಣ್ಣ ಯಶವಂತಪುರದಲ್ಲಿ. 4 ವರ್ಷ ರೋಡಲ್ಲಿದ್ದವನು ಸಾಯಿಲ್ಲ ಮನುಷ್ಯ. ನನ್ನ ಆಶ್ರಮದಲ್ಲಿ ಬಂದು ಪ್ರಾಣ ಹೋಗುತ್ತೆ. ದೇವರು ಇಂಥ ಜಾಗದಲ್ಲೇ ಸಾಯ್ಬೇಕು ಅಂತ ಸೃಷ್ಟಿ ಮಾಡಿರ್ತಾನೆ. ಒಳ್ಳೆಯವನು ಬಿಡಲ್ಲ, ಕೆಟ್ಟವನು ಬಿಡಲ್ಲ ದೇವರು. ಹೀಗೇ ಸಾಯ್ಬೇಕು, ನಾನು ತುಂಬ ದೇವ್ರ ಪೂಜೆ ಮಾಡಿದೆ ಅಂತ ನನ್ನನ್ನು ಒಳ್ಳೆ ಸಾವು ಕೊಡಲ್ಲ.
ಹ್ಮ್ ಹ್ಮ್
ತುಂಬ ನಾನು ಒಳ್ಳೆ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದೀನಿ ಅಂತಲೂ ಒಳ್ಳೆ ಸಾವು ಕೊಡಲ್ಲ.
ಹ್ಮ್
ನೀನು ಹೀಗೆ ಸಾಯ್ಬೇಕು ಅಂತ ಹುಟ್ಟು ಸಾವು ಎರಡು ನನ್ನ ಹಣೆ ಬರದಲ್ಲಿರುತ್ತೆ. ಆ ಮಧ್ಯದಲ್ಲಿ ನಮ್ಮ ಆಟ
ಹ್ಮ್ ಹ್ಮ್
ಇಲ್ಲಿ ಬಂದು ಸಾಯ್ತಾನೆ.
ಒಂದೇ ರಾತ್ರಿ ಇದ್ದಿದ್ದಿಲ್ಲ.
ಒಂದೇ ರಾತ್ರಿ 4 ವರ್ಷ ಸಾಯ್ಲಿಲ್ಲ ಅಣ್ಣ ರೋಡಲ್ಲಿದ್ದವನು.
ಹ್ಮ್ ಹ್ಮ್ ಹ್ಮ್
ಅವನ ಆಯುಸ್ಸು ಇಲ್ಲಿ ಬರ್ದಿತ್ತು.
ಹ್ಮ್
ಈ ಜಾಗ ಈ ಭೂಮಿ ತಾಯಿ ಇಲ್ಲಿ ಬರ್ಕೊಂಡಿದ್ಲು.
ಹ್ಮ್
ಕರ್ಕೊಂಡು ಬರ್ತೀವಿ, ಸತ್ತೋಗ್ಬಿಟ್ಟ. ಅಮ್ಮ ಏನು ಮಾಡೋದಮ್ಮ? ನಾನು ಏನು ಮಾಡೋದು ರವಿ? ಅವತ್ತು ಯಾರೂ ಸಹಾಯಕ್ಕೆ ಬರಲ್ಲ.
ಓ,
ಅವತ್ತು ನಾನೊಬ್ಳು, ನನ್ನ ಮಗ.
ಹ್ಞೂ
ಅವತ್ತು ಒಂದು ದಿನ ಏನು ಫುಟ್ಪಾತಲ್ಲಿ ನಿಂತಾಗ ನಾನು ನನ್ನ ಮಗ ಇದ್ವೋ, ಈ ಮನುಷ್ಯ ಸತ್ತಾಗ ನಾನು ನನ್ನ ಮಗ ಇಬ್ಬರೇ ಅನುಭವಿಸಿದ್ ನೋವು.
ಹ್ಞೂ ಅವಾಗ ಅವ್ರು ಹೆಲ್ಪ್ ತಗೊಳ್ಳಿಲ್ವಾ ಗ್ರೂಪ್?
ಯಾರೂ ಬರಲಿಲ್ಲ. ಕೇಳಿಕೊಂಡೆ, ಯಾರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ನಾನು, ನನಗೆ ಅವಶ್ಯಕತೆ ಇಲ್ಲ.
ತೊಂದರೆ ಇಲ್ಲ, ತೊಂದರೆ. ಏನು ರೆಸ್ಪಾನ್ಸ್ ಏನು ಬಂತು ಹಿಂಗೆ ಮಾಡಿ ಅಂತ ಹೇಳಿದ್ರೆ?
ಕೇಳಿದೆ, ಇಲ್ಲ, ಅಯ್ಯೋ ಯಾಕೆ ಕರ್ಕೊಂಬಂದ್ಬಿಟ್ರಿ, ಯಾಕೆ ಮಾಡಿದ್ರಿ? ಅವಾಗ ಗೊತ್ತಾಗತ್ತೆ ನನಗೆ ಪೊಲೀಸ್ ಸ್ಟೇಷನ್ ಲೆಟ್ರ್ ತೊಗೊಂಡು ಕರ್ಕೊಬರ್ಬೇಕು ಅಂತ.
ಓ, ನೀವು ಸಿದ್ದರ್ನೆಲ್ಲ ಕರ್ಕೊಂಬಂದ್ಬಿಟ್ಟಿದ್ರಿ.
ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತ ಒಳ್ಳೆ ಉದ್ದೇಶ ಇತ್ತು ನನಗೆ.
ಉದ್ದೇಶ, ಬಟ್ ಪ್ರೊಸೀಜರ್ ಗೊತ್ತಿಲ್ಲ.
ನನ್ನ ಉದ್ದೇಶ ಒಳ್ಳೇದಿತ್ತು, ಕೆಟ್ಟದ್ದಿರಲಿಲ್ಲ.
ಹ್ಞೂ
ಬಟ್ ಈ ರೀತಿಯಲ್ಲಿ ಕರ್ಕೊಂಬರ್ಬೇಕು ಅಂತ ಗೊತ್ತಿರಲಿಲ್ಲ ನನಗೆ
ಓಕೆ, ಟೆಕ್ನಿಕಲಿ ಹಿಂಗೆಲ್ಲ ಇದೆ ಅಂತ.
ಇದೆ ಅಂತ. ಸತ್ತೋಗಿರೋ ಹೆಣ ತಗೊಂಡು KC ಜನರಲ್ಗೆ ಹೋಗ್ತೀವಿ, ನಾನು ನನ್ನ ಮಗ ಗಾಡೀಲಿ ಹಾಕೋತೀವಿ. ಸತ್ತೋಗ್ಬಿಟ್ಟವ್ರೆ, ಸರ್ಟಿಫಿಕೇಟ್ ಕೇಳ್ತವ್ರೆ, ಸರ್ಟಿಫಿಕೇಟ್ ಎಲ್ಲಿ ತರಬೇಕು ಅಂತ ಗೊತ್ತಿಲ್ಲ ನನಗೆ. ಒಂದಿಬ್ಬರು ಮೂರು ಜನಕ್ಕೆ ಫೋನ್ ಮಾಡ್ತೀನಿ, ಅಯ್ಯೋ ಯಾಕೆ ಕರ್ಕೊಂಬಂದ್ಬಿಟ್ರಿ, ದೊಡ್ಡ ಕೇಸ್ ಆಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂತೆಲ್ಲ ಹೇಳ್ತಾರೆ. Metre off. ನನ್ನ ಮಗ ಕೇಳ್ತಾನೆ, ನಿನಗಿದು ಬೇಕಿತ್ತಾ ಬೇಕಿತ್ತಾ ಅಂತ ಅವತ್ತೇ ಅವ್ನು ಕೇಳಿದ್ದು ನನಗೆ, ಬೇಕಿತ್ತಾ ನಿನಗಿದು? ಸರ್ ನಂಬ್ತಿರೋ ಬಿಡ್ತಿರೋ ಶ್ರೀನಿವಾಸ್ ಸರ್, ಸತ್ತೋಗಿದ್ದೇನೆ ಅಂತ ನನಗೆ ಗೊತ್ತು. ಸರ್ಟಿಫಿಕೇಟ್ಗೋಸ್ಕರ KC ಜನರಲ್ಗೆ ಹೋಗ್ತೀವಿ ನಾನು ನನ್ನ ಮಗ, ಹಿಂದೆ ಗಾಡೀಲಿ ಹೆಣ, ನಾನು ನನ್ನ ಮಗ.
ಓ
ಇಲ್ಲಿಂದ KC ಜನರಲ್ಗೆ ತೊಗೊಂಡೋಗ್ತೀನಿ. ಅವ್ರು ಆಲ್ರೆಡಿ ಸತ್ತೋಗಿದೆ ಅಂತ ಹೇಳ್ತಾರೆ. ಸರ್ ಸರ್ಟಿಫಿಕೇಟ್ ಕೊಡ್ತೀರಾ? ಇಲ್ಲ, ಆಲ್ರೆಡಿ ಜೀವ ಹೋಗ್ಬಿಟ್ಟಿದೆ, ಏನು ಕೊಡೋಣ ಅಂತಾರೆ. ಅಲ್ಲಿಂದ ವಿಕ್ಟೋರಿಯಾಕ್ಕೆ ತೊಗೊಂಡೋಗ್ತೀನಿ. ಹೇಳ್ತಾ ಇದ್ದೀವಿ, ಸಂಕಟ, ನೋವು, ದುಃಖ, ಏನಾಗುತ್ತೋ ಅಂತ ಭಯ. ವಿಕ್ಟೋರಿಯಾ ಕರ್ಕೊಂಡು ಹೋಗ್ತೀವಿ. ವಿಕ್ಟೋರಿಯಾದಲ್ಲಿ ಆಲ್ರೆಡಿ ಸತ್ತೋಗಿದ್ದಾರೆ. ಸರ್ ಈಗ ಏನು ಮಾಡ್ಬೋದು, ಒಂದು ಸರ್ಟಿಫಿಕೇಟ್ ಕೊಡ್ತೀರಾ? ಕೊಡೋಕ್ಕಾಗಲ್ಲ, ಪೋಸ್ಟ್ಮಾರ್ಟಮ್ಗೆ ಹಾಕ್ಬಿಡಿ, ಪೊಲೀಸರು ಬಂದು ಎಂಕ್ವೈರಿ ಮಾಡ್ತಾರೆ ಶವಾಗಾರದಲ್ಲಿ. ಪೊಲೀಸ್ ಅಂದ ತಕ್ಷಣ ಭಯನೂ ಸ್ಟಾರ್ಟ್ ಆಗುತ್ತೆ, ಏನೋ ಗೊತ್ತಿಲ್ಲ ಅಲ್ವಾ, ಭಯ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು.
ಏನು ಮಾಡಬೇಕು, ಅಯ್ಯೋ ನಾವೇನು ರೋಡಿಗೆ ಬಂದುಬಿಡ್ತೀವ? ದೇವ್ರನ್ನ ನೆನೆಸ್ಕೊಳ್ತೀನಿ. ಅವತ್ತು ಪುನೀತ್ ರಾಜ್ಕುಮಾರ್ ಸರ್ನ ನೆನೆಸ್ಕೊಳ್ತೀನಿ. ಒಳ್ಳೆಯ ಕೆಲಸ ಮಾಡಿದ ತಪ್ಪ ನನಗೆ ಇದಕ್ಕಿಂತ ಒಳ್ಳೆ ಕೆಲಸ ಯಾವುದಿದೆ ನನ್ನ ಜೀವನದಲ್ಲಿ? ನೋಡದೇ ಇರೋ ಪ್ರಪಂಚ ಇಲ್ಲ, ನೋಡದೇ ಇರೋ ಜೀವನ ಇಲ್ಲ, ಎಲ್ಲ ನೋಡ್ಬಿಟ್ಟಿದ್ದೀನಿ. ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಿದ್ದೀನಿ, ಯಾಕಪ್ಪ ಈ ಕಷ್ಟ? ಅಲ್ಲಿ ಸ್ಟಾರ್ಟ್ ಆಗುತ್ತೆ ನನ್ನ ಹಣೆ ಬರ. ಅಲ್ಲೂ ಕೊಡಲ್ಲ. ಶವಗಾರ ಅಂದ ತಕ್ಷಣ ಭಯಪಟ್ಕೊಂಡು ಮತ್ತೆ ಹೆಣ ತೊಗೊಂಬರ್ತೀವಿ. ಹೆಣ ತೊಗೊಂಬಂದು ಇಲ್ಲಿ ಮಲಗಿಸ್ಕೊಳ್ತೀವಿ ಆಶ್ರಮಕ್ಕೆ. ಇಡೀ ರಾತ್ರಿ ಎಲ್ಲ ಸುತ್ತದೆ. 4 ಗಂಟೆಗೆ ಮದನಾಯಕನಹಳ್ಳಿ ಸ್ಟೇಷನ್ಗೆ ಹೋಗ್ತೀನಿ. ಅಲ್ಲೂ ಬರ್ಕೊಡ್ತೀನಿ, ಈ ಥರ ಹಿಂಗೆ ಆಗ್ಬಿಟ್ಟಿದೆ ಅಂತ. ಎಲ್ಲಿಂದ ಕರ್ಕೊಂಬಂದ್ರಿ, ಹೆಂಗೆ ಕರ್ಕೊಂಬಂದ್ರಿ ನೀವು, ಸ್ಟೇಷನ್ ಕಡೆಯಿಂದ ಕರ್ಕೊಂಬರ್ಬೇಕಲ್ವಾ ಅಂತ ಅವರು ಕೇಳ್ತಾರೆ. ಅವರು ಎಲ್ಲ ಬರ್ಸ್ಕೊಳ್ತಾರೆ. ಅಲ್ಲೂ ಏನು ಮಾಹಿತಿ ಸಿಗಲ್ಲ. ವಾಪಸ್ ಬಂದ್ಬಿಡ್ತೀನಿ. ಯಾಕೆ ಅಂದರೆ ನನ್ನ ಆಶ್ರಮ ರಿಜಿಸ್ಟರ್ ಆಗಿಲ್ಲ.
ಓಹೋ,
ಗೊತ್ತಿಲ್ಲ. ಇದೊಂದು ಪೇಪರ್ ನನಗೆ ಗೊತ್ತಿರಲಿಲ್ಲ, ಸತ್ಯವಾಗ್ಲೂ ಗೊತ್ತಿಲ್ಲ.
ನಿಮ್ಗೆ ಯಾರೂ ಹೇಳೂ ಇಲ್ಲ?
ಯಾರೂ ಹೇಳಲಿಲ್ಲ ನನಗೆ. ಏನು ಬಂದರೂ ನಾನು ಇದ್ದೀನಿ ಅಂದಿದ್ರು, ಯಾರೂ ಹೇಳಲಿಲ್ಲ. ಎದುರಿಸ್ದೆ ಅವತ್ತು, ಯಾರನ್ನೂ ಕೈಕಾಲು ಹಿಡಿಲಿಲ್ಲ, ಯಾರನ್ನೂ ಭಿಕ್ಷೆ ಬೇಡಲಿಲ್ಲ. ಎಂತೆಂಥವರೋ ಗೊತ್ತಿದ್ರು ನನ್ನ ಇಂಡಸ್ಟ್ರಿಲಿ, ಯಾರ ಹತ್ರನೂ ಹೋಗಲಿಲ್ಲ, ಒಬ್ಬರು ಮನೆಗೆ ಹೋಗಲಿಲ್ಲ. ಅನುಭವಿಸ್ಬೇಕು ನಾನಿದು.
ಹ್ಞೂ ಹ್ಞೂ.
ಇದನ್ನೇ ನಾನು ಎದುರಿಸ್ಲಿಲ್ಲ ಅಂದರೆ ನನ್ನ ಯೋಗ್ಯತೆಗೆ ಮುಂದೆ ಏನು ಎದುರಿಸ್ತೀನಿ? ಇದಕ್ಕಿಂತ ಬೇರೆ ಬೇರೆ ಬರುತ್ತೆ ನನಗೆ. ಕಣ್ಣೀರು ಒಂದೇ ಅವತ್ತು ಉಳ್ಕೊಂಡಿದ್ದು ನಮಗೆ. ಅಳ್ತಾ ಇದ್ದೀವಿ, ನನ್ನ ಮಗ ಬೈತಾವನೆ, ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಅಳ್ತಾ ಕೂತಿದ್ದೀಯಾ, ಏನಕ್ಕೆ ಬೇಕಿತ್ತು ನಿನಗೆ ಅಂತಾನೆ. ಸುಮ್ಮನಿರೋ, ಹೋಗ್ಲಿ, ಮಾಡಿಬಿಟ್ಟಿದ್ದೀನಿ, ಸುಮ್ಮನಿರೋ ಅಂತ ನಾನು ಅವನಿಗೆ ಸ್ಟೇಷನ್ಗೆ ಹೋಗ್ಬಿಟ್ಟು ವಾಪಸ್ ಬರ್ತೀವಿ. ನಾನು ನನ್ನ ಮಗ ಇಬ್ಬರೂ ಹೋಗ್ತೀವಿ. ಬಾಡಿನ ಇಲ್ಲೇ ಮಲಗಿಸ್ತೀನಿ ಅಣ್ಣ.